ನಾನು ನೋಡ್ದಂಗೆ ಯಾರೂ ನೋಡಲಿಲ್ಲ. ನಾನು ಹೇಳ್ತೀನಲ್ಲ, ನೀವು ಮಾಡಿ, ನಾನು ನೋಡ್ದಂಗೆ ಯಾವ ವ್ಯಕ್ತಿನೂ ನೋಡಲಿಲ್ಲ.
ನೀವು ನೋಡಿದಾಗೆ ಈ ದುರಂತವನ್ನು ಯಾರು ನೋಡಿಲ್ಲ.
ಯಾರೂ ನೋಡಲಿಲ್ಲ. ಅದು ಎಲ್ಲ ಹೊರಗೆ ನಿಲ್ತು ನೋಡ್ತು, ಏನೋ ಬಾಯಿಗೆ ಬಂದು ಹೇಳ್ತು. ಆ ಅಂಗಡಿ ಹೋಗ್ಬೇಕು, ಈ ಮನೆ ಹೋಗ್ಬೇಕು. ಇದು ಯಾರಿಂದ ಮಾಡಿಸ್ತು? ಇದು ಇದು ಸ್ವತಃ ಅದು ಗುಡಿ ಕುಸಿದು ಬಿತ್ತಲ್ಲ ಇದು.
ಅಂದ್ರೆ ನೀವು ಹೇಳೋ ಪ್ರಕಾರ ಈ ತೆಂಗಿನ ಮರದ ತುದಿಯಷ್ಟು ಎತ್ತರಕ್ಕೆ
ತೆಂಗಿನ ಮರ ಎತ್ತರದಲ್ಲಿ ಬಂದಿದ್ದು, ಅದ್ರಕ್ಕಿಂತ ಎತ್ತರಕ್ಕೆ ಬಂದದ್ದು ನೀರು. ಈ ಮನೆ ಸಮೇತ ಹೋಗಿದ್ದು, ಬಾಡಿ ಗೀಡಿ ಎಲ್ಲ ಒಂದೇ ಸಲ. ಅರ್ಜುನ್ ಗಾಡಿನೂ ಅಲ್ಲಿದೆ, ಮತ್ತು ಸಿಲಿಂಡರ್ ಗಾಡಿನೂ ಅಲ್ಲಿದೆ ಅಂದಂತೆ ಅವ. ಆವಾಗ ಅವನು ಓಡಿಸ್ಬಿಟ್ಟಿರ, ಅವನು ಎಲ್ಲಿ ಇಡ್ಲ ಹೋಗು ನೀನು ಅನ್ಕೊಂಡು. ನೋಡಿ, ನೀವು ಯಾರೇ ಸಿಲಿಂಡರ್ ಒಡ್ಲ ಅಂದ್ಕೊಂಡು ಯಾವ್ದು ಯಾವ್ರ ಮುಂದೆ ಕಾಯಿ ಇಡ್ತೀರಿ, ನಾನು ನೆಗೀತಿ ಒಡೆದಿದ್ದು ಒಡೆಲ್ಲ ಅಂತ ನೀವು ನೆಗಿಬೇಕು, ಒಬ್ಬರು ಮಾತಾಡೋದಿಲ್ಲ.
ಸ್ನೇಹಿತರೆ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ ಸಪ್ಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನಿವತ್ತು ಶಿರೂರಲ್ಲಿದ್ದೇನೆ. ಶಿರೂರು ರಾಷ್ಟ್ರೀಯ ಹೆದ್ದಾರಿ 66, 66ರ ರಾಷ್ಟ್ರೀಯ ಹೆದ್ದಾರಿ ಅಂದರೆ ನಮಗೆ ನೆನಪಾಗುವಂಥದ್ದು ಶಿರೂರು ಗುಡ್ಡ ದುರಂತ. ಗುಡ್ಡ ದುರಂತ ನಡೆದು 1.5 ವರ್ಷ ಆಗಿದೆ. ಜುಲೈ 16, 2024ಕ್ಕೆ ದುರಂತ ಸಂಭವಿಸುತ್ತೆ. ದುರಂತ ಸಂಭವಿಸಿದ್ರಲ್ಲಿ 7 ಮಂದಿ ತಮ್ಮ ಜೀವವನ್ನು ಕಳೆದುಕೊಳ್ತಾರೆ. ಕೇರಳದ ಟ್ರಕ್ ಚಾಲಕ ಕೂಡ ತಮ್ಮ ಅದರಲ್ಲಿ ಒಬ್ಬರಾಗಿರ್ತಾರೆ, ಆ ಜೀವವನ್ನು ಕಳೆದುಕೊಂಡಿರೋದ್ರಲ್ಲಿ. ಅದಾದ ಬಳಿಕ ಶಿರೂರಲ್ಲಿ ಒಂದಷ್ಟು ಬದಲಾವಣೆಗಳಾಗಿದ್ದಾವೆ. ಏನು ಬದಲಾವಣೆ ಅಂತ ಹೇಳಿದರೆ, ಮುಂಚೆ ನೋಡಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಇತ್ತು, ಇಲ್ಲೇ ವೆಹಿಕಲ್ಸ್ ಹೋಗ್ತಾ ಇತ್ತು. ಏನು ಗುಡ್ಡ ದುರಂತ ಆದ ನಂತರ ಅಲ್ಲಿ ರಸ್ತೆಯ ವ್ಯವಸ್ಥೆ ಆಯಿತು. ಇದಾದ ಬಳಿಕ ಈಗ 2 ವೇ, ಅಂದರೆ ಒಂದು ಕಡೆ ಹೋಗೋದು ಒಂದು ಕಡೆ ಬರೋದು. ಅಲ್ಲಿ ಬೆಟ್ಟ ಕುಸಿತ ಆಗಿದೆ, ಅದರ ಪಕ್ಕದಲ್ಲಿ ಈಗ ರಸ್ತೆ ನಿರ್ಮಾಣಕ್ಕೆ ವ್ಯವಸ್ಥೆ ನಡೀತಾ ಇದೆ. ಈಗ ನಾವು ಮೇಲ್ನೋಟಕ್ಕೆ ನೋಡೋದಾದರೆ ಈ ರಸ್ತೆ ನಿರ್ಮಾಣ ಕೂಡ ಅಪಾಯಕಾರಿ ಅನ್ನೋದಷ್ಟು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಯಾಕೆ ಗೋಚರ ಆಗ್ತಾ ಇದೆ ಅಂತ ಹೇಳಿದ್ರೆ, ಮೇಲಿನ ಮಣ್ಣು ಗಟ್ಟಿ ಇಲ್ಲ, ಯಾವುದೇ ಬರೀ ಮಣ್ಣೇ ಆಗಿದೆ ಹೊರತು ಅಲ್ಲಿ ಕಲ್ಲು ಬಂಡೆಗಳು ಯಾವುದು ಇಲ್ಲ. ಹಾಗಾಗಿ ಮುಂದಿನ ಮಳೆಗಾಲದಲ್ಲಿ ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ಯಾವುದೇ ಸರಿಯಾದ ರೀತಿಯಾದಂತಹ ಅವೈಜ್ಞಾನಿಕವಾದಂತಹ ಕ್ರಮವನ್ನು ಮತ್ತೆ ತೆಗೆದುಕೊಂಡ್ರೆ ಮತ್ತಷ್ಟು ಜೀವಗಳು ಹಾನಿಯಾಗುವಂತಹ ಸಾಧ್ಯತೆ ಇದೆ. ಜೊತೆಗೆ ಶ್ರೀ ದುರಂತ ನಡೆದಿರುವ ಜಾಗವನ್ನು ನೋಡಿ, ಇಲ್ಲಿ ಇಷ್ಟು ಮಣ್ಣುಗಳ ರಾಶಿ ಬಿದ್ದಿದೆ. ಇನ್ನೊಂದು ಕಡೆ ಗಂಗಾವಳಿ ರಿವರ್, ಏನು ಅರ್ಜುನ್ನ ಟ್ರಕ್ ಸಿಕ್ಕಿರುವಂಥದ್ದು ಇಲ್ಲೇ ಗಂಗಾವಳಿ ರಿವರಲ್ಲಿ. ಈ ರಿವರು ತುಂಬ ಆಳ ಇದೆ, ಆದರೂ ಕೂಡ ಮಣ್ಣು ಯಾವ ಥರ ಬೆಟ್ಟದ ಥರ ಹೋಗಿ ಅಲ್ಲಿ ನಿಂತ್ಕೊಂಡಿದೆ, ಒಂದು ದ್ವೀಪದ ಥರ. ನಾವೇನು ಹೇಳ್ತೀವಿ, ಈ ಅಂಡಮಾನ್ ನಿಕೋಬಾರ್ಗಳಲ್ಲೆಲ್ಲ ಒಂದು ದ್ವೀಪ ಥರ ಸೃಷ್ಟಿಯಾಗಿರುತ್ತೆ. ಅದೇ ಥರ ಭಾರೀ ಆಳವಿದ್ದಂತಹ ಶಿರೂರಿನ ನದಿ ಗಂಗಾವಳಿ ನದಿಯಲ್ಲಿ ಇವತ್ತೊಂದು ದ್ವೀಪದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದರಿಂದ ಆಚೆಗೆ ನಮಗೆ ಏನು ಕಾಣಿಸ್ತಾ ಇದೆ, ಅಲ್ಲಿ ತೆಂಗಿನ ಮರಗಳೆಲ್ಲ ಕಾಣ್ತಾ ಇದ್ದಾವೆ. ಸುಮಾರು ಒಂದು 6-7 ತೆಂಗಿನ ಗಿಡಗಳು ಇದ್ದಾವೆ. ಆ ಎಲ್ಲ ತೆಂಗಿನ ಗಿಡಗಳಿರುವಂಥ ಆ ಜಾಗದಲ್ಲಿ ಒಂದಷ್ಟು ಮನೆಗಳಿದ್ದವು. ಆ ಮನೆಗಳೆಲ್ಲ ಇವತ್ತು ನಾಶ ಆಗಿ ಹೋಗಿದೆ. ನಾವು ಆ ಗ್ರಾಮಕ್ಕೆ ಭೇಟಿ ಕೊಡಬೇಕು. ಉಳುವಾರೆ ಗ್ರಾಮ ಅಂತ ನಾವು ಅದಕ್ಕೆ ಹೇಳ್ತೇವೆ. ಉಳುವಾರೆ ಗ್ರಾಮದಲ್ಲಿ ಸಾಕಷ್ಟು ಹಾನಿಯಾಗಿರುವಂಥ ಪ್ರದೇಶ. ಈ ಗುಡ್ಡದ ಇಲ್ಲಿ ಈ ಕಡೆಯಿಂದ ಮಣ್ಣು ಜರಿಯುತ್ತೆ, ಆ ಕಡೆಯ ಭಾಗದ ಜನರ ಜನಜೀವನ ಹಾಳಾಗುತ್ತೆ. ಇದಿಷ್ಟು ಅವತ್ತು ನಮಗೆ ಕಾಣಿಸಿಕೊಂಡದ್ದು ರಣಭೀಕರವಾದಂಥ ಮಳೆ, ಜುಲೈ 16 ಅಂದಿನ ಸ್ಥಿತಿ ನಿಜಕ್ಕೂ ಕೂಡ. ಈವಾಗ ನೋಡಿ, ಬೇಸಿಗೆಯಲ್ಲೂ ಕೂಡ ಅಲ್ಲಿ ನೀರಿನ ಕೊರತೆ ಕಾಣಿಸ್ತಾ ಇದೆ ನಿಮಗೆ. ಅಲ್ಲೊಂದು ಕಡೆ ನೀರಿನ ಕೊರತೆ ಇದೆ, ಇವಾಗಲೇ ನೀರಿನ ಕೊರತೆ ಇದೆ. ಇನ್ನು ಮಳೆಗಾಲದಲ್ಲಿ ಎಷ್ಟು ನೀರಿನ ಕೊರತೆ ಇರ್ಬೋದು ಆ ಪ್ರದೇಶದಲ್ಲಿ. ಇಲ್ಲೆಲ್ಲ ಅಂಗಡಿಗಳು ಸಾಲಾಗಿ ಈ ದುರಂತ ನಡೆದ ಕೆಲವೇ 50 ಮೀಟರ್ ಜಾಗದಲ್ಲಿ ಮತ್ತೆ ಅಂಗಡಿಗಳೆಲ್ಲ ಓಪನ್ ಆಗಿದ್ದಾವೆ. ಹಾಗಾಗಿ ಎಲ್ಲ ಲಾರಿಗಳು ಪಾರ್ಕಿಂಗ್ ಆಗುತ್ತೆ, ಕಾರು ಪಾರ್ಕಿಂಗ್ ಆಗುತ್ತೆ, ಖಂಡಿತವಾಗಿ ಬಂದೇ ಬರುತ್ತೆ ಗ್ರಾಹಕರು ಮಳೆಗಾಲ ಸಂದರ್ಭದಲ್ಲಿ. ಹಾಗೆ ಮತ್ತೆ ನಿಲ್ಲಿಸಿದ್ದೇ ಆದರೆ ಏನೆಲ್ಲ ಆಗ್ಬೋದು ಮುಂದಿನ ದಿವಸಗಳಲ್ಲಿ. ಈ ಗಂಗಾವಳಿ ನದಿ ತೀರ ಇವತ್ತು ಶಾಂತವಾಗಿದೆ. ಮಳೆಗಾಲ ಸಂದರ್ಭದಲ್ಲಿ ಬಹಳಷ್ಟು ರುದ್ರ ರಮಣೀಯವಾಗಿ ಸಹ ಹರಿಯುವಂತಹ, ಬಹಳಷ್ಟು ವೇಗವಾಗಿ ಹರಿಯುವಂತಹ ಈ ಗಂಗಾವಳಿ ನದಿ ಸಾಕಷ್ಟು ಗೌಪ್ಯತೆಯನ್ನು ಬಿಚ್ಚಿಟ್ಟುಕೊಂಡಿದೆ ಅಥವಾ ಮುಚ್ಚಿಟ್ಟುಕೊಂಡಿದೆ ಅಂತಲೇ ನಾವು ಹೇಳ್ಬೋದು. ಇಲ್ಲಿ ಪ್ರಕಾರ ನಮಗೆ ಸಿಕ್ಕಿರುವಂಥದ್ದು ಅರ್ಜುನ್ನ ಒಂದು ಲಾರಿ, ಜೊತೆಗೆ ಅನಿಲವನ್ನು ಹೊತ್ತುಕೊಂಡು ಹೋಗ್ತಿದ್ದಂಥ ಟ್ಯಾಂಕರ್, ಜೊತೆಗೆ ಸ್ಕೂಟಿ ಇದೆಲ್ಲ ಸಿಕ್ಕಿತ್ತು ಅಂತ ಹೇಳ್ತಾರೆ. ಆದರೆ ಕೆಲವು ಮಾಹಿತಿಗಳ ಪ್ರಕಾರ, ಬಲ್ಲ ಮೂಲಗಳ ಪ್ರಕಾರ ಈ ಗಂಗಾವಳಿ ನದಿಯ ಒಳಗಡೆ ಒಂದು 2 ಕಾರು ನೀರಿನ ಒಳಗಡೆ ಇದೆ ಅನ್ನುವಂತಹ ಮಾತು ಇಲ್ಲಿನ ಜನರ ಬಾಯಲ್ಲಿ ಬರುತ್ತೆ. ಆ ಕಾರನ್ನು ಎತ್ತಲಿಕ್ಕೆ ಸಾಧ್ಯ ಆಗಲಿಲ್ಲ, ಕಾರು ಅದರ ಒಳಗಡೆನೇ ಇದೆ. ಆದರೆ ಎಷ್ಟು ಸತ್ಯವೋ ಅದು ಎಷ್ಟು ಸುಳ್ಳೋ ಗೊತ್ತಿಲ್ಲ. ಜನಗಳ ಬಾಯಲ್ಲಿ ಬರುವಂತಹ ಈ ಮಾತು ಮತ್ತಷ್ಟು ನಮ್ಮ ಈ ಹುಡುಕಾಟ, ಈ ಜಗನ್ನಾಥ್ ಫ್ಯಾಮಿಲಿ ಅಂತ ಅಲ್ಲಿ ಇತ್ತು, ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟ ಹಾಗೆ ಏನಾಯಿತು, ಅವರ ಬದುಕು ಹೇಗಾಯಿತು, ಇದೆಲ್ಲವೂ ಕೂಡ ಬಹಳಷ್ಟು ಕೌತುಕತೆಯಿಂದ ಇದೆ. ಅವರ ಕುಟುಂಬ ಹೇಗಿದೆ. ನಮಗೆ ಅರ್ಜುನ ಬಾಡಿ ಸಿಕ್ಕಿತ್ತು. ಅರ್ಜುನ ಬಾಡಿನ ಎಲ್ಲರೂ ಸೇರಿ ತೆಗೆದ್ವಿ. ಕೇರಳದ ಮಾಧ್ಯಮಗಳು ಹಗಲು ರಾತ್ರಿ ಇಲ್ಲಿ ಕೂತು ಅರ್ಜುನ ಬಾಡಿಯನ್ನು ಎತ್ತುವರೆಗೆ ಬಿಡಲಿಲ್ಲ. ಹಠ ಮಾಡಿ ಅವತ್ತು ಅರ್ಜುನ ಬಾಡಿಯನ್ನು ತೆಗೆಸಿದ್ರು, ಲೈವ್ ಮಾಡಿದರು, 24x7 live ಆಯಿತು. ಆದರೆ ನಮ್ಮ ಕನ್ನಡಿಗರ ಇವತ್ತು ಅವರ ನೋವು ಯಾವ ಥರ ಇದೆ, ಅವರು ಯಾವ ಥರ ಸಂಕಟವನ್ನು ಪಡ್ತಾ ಇದ್ದಾರೆ, ಅವರ ಮನೆ ಮಂದಿಗೆ, ಅವರ ಕುಟುಂಬಕ್ಕೆ ಅಟ್ಲೀಸ್ಟ್ ಅವರ ಒಂದು ಅಸ್ಥಿ, ಒಂದು ಸಣ್ಣ ಭಾಗ, ಒಂದು ಮೂಳೆಯಾದರೂ ಸಿಗಲಿ ಅನ್ನುವಂತಹ ಮಾತು ಅವರ ಕುಟುಂಬ ವರ್ಗದವರ ಮಕ್ಕಳು ಹೇಳ್ತಾ ಇದ್ರು. ಸೊ ಅದು ಏನಾರು ಆಯ್ತಾ, ಸಿಕ್ತಾ ಅವರಿಗೆ? ಜೀವನ ಯಾವ ಥರ ಸಾಗ್ತಾ ಇದೆ ಇವತ್ತು, ಅವರ ಬದುಕು ಕಷ್ಟದಿಂದ ಹೊರಗೆ ಬಂತ, ಈ ಸರ್ಕಾರಗಳು ಅವರಿಗೆ ಸ್ಪಂದನೆ ಮಾಡಿದ್ವಾ, ಅವರ ಕಷ್ಟಗಳಿಗೆ ಮರುಗಿದ್ವಾ, ಇದೆಲ್ಲವನ್ನ ನಾವು ಕೇಳಲೇಬೇಕಾಗತ್ತೆ. ಸೊ ಇವತ್ತು ಅವರ ಕಷ್ಟಗಳನ್ನು ಕೇಳುವ ಸಮಯ. ಹಾಗಾಗಿ ಶಿರೂರು ಲ್ಯಾಂಡ್ ಸ್ಲೈಡ್ನ ಸಣ್ಣದಾದಂತಹ ಒಂದು ತುಣುಕನ್ನು ನಿಮಗೆ ಕೊಟ್ಟಿದ್ದೇನೆ. ಡೀಟೇಲ್ಸ್ ತುಣುಕನ್ನು ಉಳುವಾರೆ ಗ್ರಾಮ ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ಗ್ರಾಮಕ್ಕೆ ಹೋಗಿ, ನದಿಯಿಂದ ಆಚೆಗಿರುವಂತಹ ಆ ಗ್ರಾಮಕ್ಕೆ ಹೋಗಿ ಆ ಗ್ರಾಮದ ಅಲ್ಲಿರುವಂತಹ ಜನರ ಕಷ್ಟ ಬವಣೆಗಳನ್ನು ಕೇಳೋಣ ಬನ್ನಿ. ಶಿರೂರು ದುರಂತ ಕಳೆದು 1.5 ವರ್ಷ ಆದರೂ ಕೂಡ ಅದರ ನೋವು ಇನ್ನೂ ಕೂಡ ಮಾಸಿಲ್ಲ. ಈ ನಮ್ಮ ಉಳುವಾರೆ ಗ್ರಾಮದ ಜನ ಅದರ ನೋವಿಂದ ಇನ್ನೂ ಕೂಡ ಹೊರಬಂದಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಸಿಗಬೇಕಾದಂಥ ಪರಿಹಾರ ಕೂಡ ಯಾವುದೂ ಸಿಗಲಿಲ್ಲ. ಬರೀ ಭರವಸೆಗಳಾಗಿ ಉಳಿದು ಹೊರತು ಬೇರೆ ಯಾವುದೂ ಆಗಿಲ್ಲ ಅನ್ನೋದು ಇಲ್ಲಿಯ ಗ್ರಾಮಸ್ಥರ ಮಾತು. ಇವತ್ತಿಗೂ ಕೂಡ ಆ ನೋವನ್ನು ಅನುಭವಿಸ್ಕೊಂಡು ಎಲ್ಲ ಅದರಲ್ಲಿ ಇಲ್ಲೆಲ್ಲ ಮನೆಗಳಿದ್ವು, ಆ ಮನೆಗಳನ್ನೆಲ್ಲ ಕಳ್ಕೊಂಡು ಇವತ್ತು ಅವರು ಒಂದು ರೀತಿ ನೋವಲ್ಲೇ ಇದ್ದಾರೆ. ಆವತ್ತಿನ ದಿವಸವನ್ನು ನಾವು ಹೇಳುವಾಗಲೇ ಅವರಿಗೆ ಮನಸ್ಸಲ್ಲಿ ಬೇಸರ ಇದೆ. ನಮ್ಮ ಜೊತೆ ನೀಲಯಂ ಮುದ್ದುಗೌಡರು ಇದ್ದಾರೆ, ಅವರನ್ನು ಕೂಡ ಮಾತಾಡಿಸುವ. ಹಾಗೆ ಹುಲಿಯಪ್ಪ ಮುದ್ದುಗೌ ಎಂ ಮುದ್ದುಗೌಡರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸುವ. ಇವರಿಬ್ಬರು ಬ್ರದರ್ಸು, ಹಾಗೆ ಇವರು ಹಿರಿಯರು. ಫಸ್ಟು ಇವರು ಘಟನೆಯನ್ನು ನೋಡಿದ್ದಾರೆ. ವಾಸ್ತವ ತುಂಬ ಬಂದಿದೆ, ಬೆಟ್ಟ ಜರೀತಂತೆ, ಅದರಿಂದ ಬಂದು ನೀರು ಹೊಡೀತಂತೆ, ಈ ಥರದ್ದೆಲ್ಲ ಚರ್ಚೆಗಳಾಗ್ತಿದ್ವು, ಮಾಧ್ಯಮದಲ್ಲೆಲ್ಲ ಬರ್ತಾಯಿದ್ವು. ಆದರೆ ನಿಜವಾಗಿ ನಡೆದದ್ದೇನು ಅನ್ನೋದನ್ನು ನೀಲಾ ಎಂ ಮುದ್ದುಗೌಡರು ಇವತ್ತು ಹೇಳ್ತಾರೆ. ವಾಸ್ತವವಾಗಿ ಅವತ್ತು ಆಗಿದ್ದೇನು, ಯಾಕಂದರೆ ಅವ್ರು ಕಣ್ಣಾರೆ ಕಂಡಿದ್ದಾರೆ, ಕಂಡಿರೋದನ್ನು ಕಂಡಾಗೆ ಅವರು ಹೇಳ್ತಾರೆ. ಸರ್ ಹೇಳಿ, ಏನಾಗಿದ್ದವತ್ತು? ಈ ಜರ್ದು ಬರೇ ಬೆಟ್ಟ ಜರ್ದಿದ್ದಕ್ಕೆ ಇಲ್ಲಿ ನೀರು ಬಂದು ಹೊಡೆಯಿತೋ ಅಥವಾ ಆಗಿದ್ದಾದ್ರೆ ಏನು ಅವತ್ತು?
ಬಂಡೆ, ಈ ಬಂಡೆಗಲ್ಲು ಬಂದು ಹೊಡೆತು, ಅದು ಅಲ್ಲಿ ಪೋಸ್ಟ್ ಇದಾಯ್ತಲ್ಲ, ಫೋಟ ಆಯ್ತು. ಏನೋ ಸಿಲಿಂಡರ್ ಪೋಸ್ಟ್ ಆಗಿದೆ ಅದು, ಅದು ಫೋಟೋ ಆದದ್ದು ಸಿಲಿಂಡರ್.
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 ಯಾವ ಸಿಲಿಂಡರ್ ಸ್ಫೋಟ ಆಯಿತು?
ದೊಡ್ಡದೊಂದು ಬರ್ತಿದ್ದಲ್ರಿ.
ಲಾರಿ.
ಲಾರಿ, ಲಾರಿ ಅದು ತೆಗ್ದಿರೋರು. ಅದು ಬಂದು ಅದು ಟಾರ್ ಕಂಬಕ್ಕೆ ಹೊಡೆಯಿತು. ಯಾವುದು ಹೇಳಿ?
ನೋಡಿ ಅಲ್ಲಿ ಅದೊಂದು.
ಹಾಂ, ಆ ಕಂಬಿಗೆ, ಆ ಕಂಬಕ್ಕೆ ಹೊಡೆಯಿತು. ಗುಡೆ ಕುಸ್ತಿ ಗಾಡಿ ಸಮೇತ ಬಂದು ಅದಕ್ಕೆ ಹೊಡೆಯಿತು. ಹೊಡೆದ ತಕ್ಷಣ ಆ ಲೈನ್ ಕಂಬು ಅದ್ರ ಮೇಲೆ ಬಿತ್ತು.
ಕಂಬು.
ಕಂಬು, ಕಂಬು, ಕರೆಂಟ್ ಕಂಬು. ಕರೆಂಟ್ ಕಂಬು ಅದ್ರ ಮೇಲೆ ಬಿದ್ದ ಮೇಲೆ ಅವಾಜಿ ಆಗ್ಬಿಡ್ತು, ಹೊಳೆಯಾಗಿ ಬಿದ್ದು ಬಿಡ್ತಲ್ಲ ಗಾಡಿ.
ಗಾಡಿ ಹೊಳೆಗೆ ಬಿದ್ದು ಬಿಡ್ತು.
ನೀರಿಗೆ ಬಿತ್ತು, ನೀರಿಗೆ ಬಿತ್ತೆ ಗಾಡಿ ಫೋಟ ಆಯ್ತು.
ಈ ಕರೆಂಟು ಶಾರ್ಟ್ ಆಗಿ.
ಹಾಂ, ಶಾರ್ಟ್ ಆಗಿ ಫೋಟ ಆಗಿಬಿಡ್ತು.
ಹಾಂ, ಇದು ಗ್ಯಾಸ್ ತುಂಬಿದ ಲಾರಿ.
ಹಾಂ, ಲಾರಿ ಆಗಿದ್ದು. ಆ ಹೊತ್ತಿನಲ್ಲಿ ನಾನು ನೋಡ್ತಾ ಇದ್ದವ.
ನೀವೆಲ್ಲಿದ್ರಿ ಆಗ?
ನಾವು ಮನೆ ಹತ್ರ ಇದೆ.
ಇಲ್ಲಿದ್ರಿ?
ಒಳಗೆ, ಹಾಂ ಹಾಂ.
ನೋಡಿ, ಇಲ್ಲಿ ಮನೆ ಕಾಣ್ತಾ ಇದೆಯಲ್ಲ?
ಸ್ಥಳದಲ್ಲೇ ಇದ್ದಿತ್ತು.
ಫೌಂಡೇಶನ್.
ಹೌದು, ಫೌಂಡೇಶನ್ ಮೇಲೆ ಇದ್ದಿತ್ತು.
ಅಲ್ಲಿ ಅವರು ಇದ್ರಂತೆ.
ಆ ಹೊತ್ತಿನಲ್ಲಿ ನಾನು ಹೌದು ಹೌದು.
ಆ ಕಡೆ ಮುಖ ಮಾಡಿ ನೀವು ನೋಡ್ತಾ ಇದ್ರಿ. ಏನಾಗ್ತಾ ಇದೆ ಅಂತ ಆ ಕಡೆ ಬೊಬ್ಬೆ ಯಾರ್ದು ಅಲ್ಲಿ?
ಬೊಬ್ಬೆ, ಬೊಬ್ಬೆ ಬಿದ್ದಲ್ಲ, ಬೊಬ್ಬೆ.
ಯಾರು?
ಅಲ್ಲಿ ಅಲ್ಲಿ ಯಾರೋ ಸತ್ತು ಹೋಗಿರೋ, ಸುಮಾರು ಜನ ಸತ್ತು ಹೋಗ್ಬಿಟ್ರು ಅಲ್ಲಿ.
ಸುಮಾರು ಜನ ಸತ್ತೋಗಿದ್ದಾರೆ.
ಹಾಂ.
ಈಗ ಲೆಕ್ಕ ಸಿಕ್ಕಿರೋದು 7 ಜನ.
7 ಜನಕ್ಕಿಂತ ಹೆಚ್ಚು ಸಾಯ್ಬೋದು ರೀ. 7 ಜನ ಅಲ್ಲ, ಅವರೆಲ್ಲ ಮುಚ್ಚಿರಲ್ಲ, ಅಲ್ಲಿ ಮಣ್ಣು ಅಡುಗೆ ಮುಚ್ಚಿ ಹೋಗಿದೆ ಎಲ್ಲ ಹೆಣ, ಅಲ್ಲಿ ಅಡುಗೆ ಹೋಗಿದ್ದು.
ಮಣ್ಣಡಿಗೆ ಹೋಗಿದೆ.
ಎಲ್ಲ ಅಡುಗೆ ಹೋಗಿದೆ.
ಹೋದೆಲ್ಲ ಗಂಗಾವಳಿಗೆ ಹೋಗಿದ್ದು.
ಕೆಳಗೆಲ್ಲ ಹೆಣ ಕೆಳಗೆ ಹೋಗಿ ತಂದಿರು. ಮತ್ತೆ ಎಷ್ಟೋ ದಿವ್ಸ ಮೇಲೆ ಸಿಕ್ಕಿ ನನ್ನ ಅಣ್ಣನ ಹೆಂಡತಿ 8 ದಿವಸದ ಮೇಲೆ ಸಿಕ್ಕಿ ನೋಡಿ.
8 ದಿವಸ.
8 ದಿವಸದ ಮೇಲೆ.
ಹನುಮಂತಗೌಡ.
ಸಣ್ಣ ಹನುಮಂತ ಕೂಡ 8 ದಿವಸದ ಮೇಲೆ ಸಿಕ್ಕಿದ್ದು.
ಓಕೆ.
ಆಮೇಲೆ ಅವರೆಲ್ಲ 8 ಅಲ್ಲ 9 10 ದಿವಸದ ಮೇಲೆ ಎಲ್ಲ ಕೈ ಕಾಲೆಲ್ಲ ಹೋಗಿ ಎಲ್ಲ ಹುಡುಗ ಹುಡುಗಿ ಅವರ ಅತ್ತೆ ಬೈ 4 ಮಂದಿ ಸತ್ತಿರು, ಲಕ್ಷ್ಮಣ್ ಮಕ್ಕಳು.
ಲಕ್ಷ್ಮಣ ಮಕ್ಕಳು.
ಹಾಂ.
ಅವರೆಲ್ಲಿ ಸಿಕ್ಕಿದ ಮಕ್ಕಳು?
ಅವರು ಅಲ್ಲಿ ಕೆಳಗೆ ಗಂಗಾವಳಿ.
ಗಂಗಾವಳಿ ನದಿ ಇಲ್ಲಿಂದ ಅಲ್ಲಿವರೆಗೆ ಹೋಗಿದೆ ಬಾಡಿ.
ಹಾಂ, ಅಲ್ಲಿ ಹೋಗಿದ್ದು.
ಆ ಎರಡು ಮುದ್ದು ಮಕ್ಕಳು.
ಹಾಂ, ಮುದ್ದು, ಹಾಂ.
ಮತ್ತು ಅವ್ರು 7 ಗಂಡ ಹೆಂಡತಿ.
ಗಂಡ ಹೆಂಡತಿ ಅటు 4 ಮಂದಿ.
4 ಮಂದಿ.
ಹಾಂ.
ಹಾಂ ಹಾಂ.
ಅವರೆಲ್ಲ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಕಡೆಗೆ ಬಾಡಿ ತಂದು ಇಲ್ಲಿ ಕೊಟ್ಟಿರೋದಲ್ಲ. ಹಾಂ, ಮನೆ ತಂದು ಕೊಟ್ಟರು.
ಮನೆಗೆ ತಂದು ಕೊಟ್ಟಿದ್ರು.
ನಾವು ಆ ಹೊತ್ತಿನಲ್ಲಿ ಇಲ್ಲಿಲ್ಲ ಇದ್ದು ಸರ.
ಹಾಂ.
ನಾವೆಲ್ಲ ನಮ್ಮ ತಗೋಗಿ ಎಲ್ಲ ಆಸ್ಪತ್ರೆಗೆ ಜಿಡ್ದಿಟ್ಟಿರು.
ನಿಮ್ಮನ್ನು?
ಹಾಂ.
ನಿಮಗೆ ಏಟು ಬಿದ್ದಿತ್ತಾ?
ಹೌದು, ನಮಗಿಲ್ಲಿ ಏಟು ಬಿದ್ದಿದ್ದು. ನಮ್ಮ ಹುಡುಗಿಗೆ, ನಮ್ಮ ಹುಡುಗಿ ನನ್ನ ಹೆಂಡತಿ ಬದುಕ್ತಿರಲಿಲ್ಲ, ಆ ರೀತಿ ಪರಿಸ್ಥಿತಿ ಆಗಿದೆ.
ಹೌದಾ? ನೀವೀಗ ಈಗ ನಾನು ಕೇಳೋದು, ಅಲ್ಲಿ ಬೆಟ್ಟ ಜರಿದು ಸ್ಪಾಟ್ ಆಗಿ ಎಷ್ಟು ಸೆಕೆಂಡ್ಗಳ ಅಂತರ ಇದೆಲ್ಲ, ಎಷ್ಟು ಸೆಕೆಂಡಲ್ಲಿ ಆಯಿತು ಇದೆಲ್ಲ?
ಇದು ಅಲ್ಲ ಆಯ್ತು ಒಂದು 5 ನಿಮಿಷದೊಳಗೆ ಅಷ್ಟೇ.
5 ನಿಮಿಷದೊಳಗೆ ಆಯ್ತು?
5 ನಿಮಿಷದೊಳಗೆ ಆಗೋದತ್ತು ಇದು, ಭಾಳ ಟೈಮ್ ಅಲ್ಲ.
ಹಾಂ.
ಹಿಂಗೆ ನೋಡುವಲ್ಲಿವರೆಗೆ ಅಲ್ಲಿ ಕೆಲಸ ಮುಗಿದೋಗ್ಬಿಟ್ಟಿತ್ತು.
ಕೆಲಸ ಮುಗಿದೋಗಿದೆ ನಮಗೆಲ್ಲ.
ಅಲ್ಲಿ ಕೆಳಗೆ ಬಿದ್ದಾಯ್ತದು.
ಹಾಂ, ಬಿದ್ದು ಸ್ಫೋಟ ಆಯ್ತು,
ಬಿದ್ದಾಯಿತು, ಜನ ಹೋಗ್ಬಿಟ್ರು ಅಲ್ಲಿ.
ಹಾಂ,
ಬಿದ್ದು ಸ್ಫೋಟ ಆಯ್ತು.
ಅದ್ರ ಮೇಲೆ ಆ ನೀರು ಫೋಟೋದ ಹೊರತು ನಮಗೆ ಬಂದುಬಿಡ್ತು ಇಲ್ಲಿ.
ಒಪ್ಪನ ಆಯ್ತಲ್ಲ ಇದು.
ಈಗ ಇದೆಲ್ಲ ಕಲ್ಲುಗಳ ರಾಶಿ ಬಿದ್ದಿದೆ.
ಕಲ್ಲೆಲ್ಲ ಬಿದ್ದಿತ್ತಂದ್ರೆ
ಏನಿದು? ಈ ಕಲ್ಲುಗಳು ಹೇಗೆ ಬಂದು, ಎಲ್ಲಿಂದ ಬಂದು ಈ ಕಲ್ಲು?
ಇದೆಲ್ಲ ಪಿಚಿಂಗ್ ಕಟ್ಟುತ್ತೆ ಇಲ್ಲಿ ಸೈಡ್ ಕಟ್ಟಿದ್ರಲ್ಲ ಪಿಚಿಂಗ್
ನೀರು ಅಪ್ಪಳಿಸಿದೆ ನೀರು.
ಓಕೆ, ಈ ಸೈಡ್ ಕಟ್ಟಿದ್ದ ಕಲ್ಲುಗಳು ಇಲ್ಲೆಲ್ಲ ಬಿದ್ದಿವೆ ಅಲ್ಲ ನೋಡಿ, ಅಲ್ಲೆಲ್ಲ ಬಿದ್ದಿದೆ.
ಕಲ್ಲುಗಳು. ಹಾಂ ಹಾಂ, ಅದೆಲ್ಲ ಅದು ಅದೇ ಎಲ್ಲದೂ ಹೌದು, ಅಟ್ಟು ಹೌದು, ಅವು ಎಲ್ಲ ಹೌದು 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 ಹೌದು.
ಹೂವು ಆ ಕಡೆಗೆಲ್ಲ ಹೋಗಿದೆ. ಚೆಂಡು ಎಸ್ದಂಗೆ ಆಗಿದೆ ಈಗ.
ಆ ರೀತಿ ನಮಗೇ ಬಂದಿದ್ದು ಅದು ರೋ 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 ನಮಗೆ ದೇವ್ರ ಪುಣ್ಯಕ್ಕೆ ನಾವು ತಪ್ಪಿದೆ ಅಷ್ಟೇ.
ಚೆಂಡು ನಿಮ್ಮ ಮೇಲೆಲ್ಲ ಹೀಗೆ ಬರ್ತೈತಾ?
ಹಾಂ, ಕಲ್ಲು ಬರ್ತಿದ್ದೆ, ಕಲ್ಲು ಎಲ್ಲ ಓಡೋದು ಅಲ್ಲಿ ನೋಡಿ, ಆ ಪಾಗರದ ಮೇಲೆ ಗುಡ್ಡೆ, ಆ ಗುಡ್ಡೆದ ಮೇಲೆ ಓಡೋಗಾಯ್ತು.
ನೀವು ಎಲ್ಲಿ ಓಡಿದ್ರಿ? ಯಾವ ಕಡೆ ಓಡಿದ್ರಿ? ಆ ಗುಡ್ಡೆ, ಆ ಗುಡ್ಡೆ ಮೇಲೆ ಓಡಿದ್ರ?
ಅಲ್ಲಿ ಹೋದರೂ ಬಿಡಲ್ಲ ನಮಗೆ, ಕಲ್ಲು ಅಲ್ಲಿಗೆ ಬರಲ್ಲ,
ಕಲ್ಲು ಅಲ್ಲಿಗೂ ಬಂತಾ? ಹಾಂ, ನೀರು
ಕಲ್ಲು ಅಲ್ಲಿ ಬರಲ್ಲ, ನೀರು.
ನೀರು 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 ಅಲ್ಲಿವರೆಗೂ ಬಂತು.
ಅಲ್ಲಿವರೆಗೆ ಬಂತು.
ಆ ನಂತರ ಕಲ್ಲು ನೋಡಿ ಇಲ್ಲೆಲ್ಲ ಇಲ್ಲಿ ಬಿದ್ದ ಕಲ್ಲು ಹೌದು. ಈ ಮನೆ ನನ್ನ ಮನೆ ಹಿಂಗೆ ಕೊಚ್ಚಿಗೆ ಹೋಗಿಬಿಟ್ಟಿತ್ತು, ಹಿಂಗೆ ಹೋಯ್ತು, ಕೊಚ್ಚಿಗೆ ಹೋಯ್ತು.
ಇಲ್ಲಿ ಕೆಳಗೆ ಹೋಯ್ತಾ ಕೊಚ್ಕೊಂಡು? ಹಾಂ, ಏನಿತ್ತು ನಿಮ್ಮ ಮನೆ ಒಳಗಡೆ?
ಈ ನಮ್ಮನೆಯೊಳಗೆ 5 ಲಕ್ಷ ರೂಪಾಯಿನ ಬಂಗಾರ ಇತ್ತು ನನ್ನ ಹುಡುಗಿದು.
10 ಲಕ್ಷ ಟೋಟಲ್,
5 ಲಕ್ಷ ರೂಪಾಯಿದು
5 ಲಕ್ಷ ರೂಪಾಯಿ ಬಂಗಾರ
ಟೋಟಲ್ 10 ಲಕ್ಷ ಮೇಲೆ ಆಗೋದು.
ಬಂಗಾರ ಇತ್ತು ನಿಮ್ಮದು.
ಬಂಗಾರ ಇತ್ತು. ಮತ್ತು ಬೇರೆ ಎಲ್ಲ ಸಾಮಾನ್ಯ ಇರ್ತೀವಲ್ಲ ಮನೆ ಒಳಗೆ, TV.
ಹಾಂ, ಎಷ್ಟು ಲಕ್ಷ ಹೋಯ್ತು ನಿಮ್ಮದು ಅಲ್ಲಿ ಮನೆ
ಒಂದು 10-15 ಲಕ್ಷಕ್ಕೂ
ನಮ್ಮದು 15 ಲಕ್ಷದ ಮೇಲೆ ಹೋದಂಗೆ.
ನಿಮ್ಮದು? ಈಗ ಸರ್ಕಾರದವ್ರು ಏನೋ ಕೊಟ್ಟಿರ್ಬೇಕಲ್ಲ ನಿಮಗೆ ಎಷ್ಟು?
ಸರ್ಕಾರದವರು 1.20 ಕೊಟ್ಟಿರು,
ಅಷ್ಟೇ.
ಒಂದು.
1.20 ಅವ್ರು ಕೊಟ್ಟಿರು.
ಹಾಂ
ಪಂಚಾಯಿತಿಯಿಂದ 1.19 ಮನೆ ಹಾಕೊಟ್ಟರು, 1,19,000 ಅಷ್ಟೇ.
ಹಾಂ
ಬಿಟ್ಟರೆ ಮತ್ತೆ ಏನು ನಮಗೆ ಗೌರ್ಮೆಂಟ್ನವ್ರು ಕೊಡೋದಿಲ್ಲ. ಗೌರ್ಮೆಂಟ್ನವ್ರು ಯಾವುದು ಕೊಡಲ್ಲ, ಇನ್ನೂ ಬಿಲ್ಲಾಗಲ್ಲ ಮನೆಗೆ
ಹ್ಞೂ,
ಅದು ಕಟ್ಟಬೇಕು.
ಕಟ್ಟಬೇಕು.
ನಿಮಗೆ ಜಾಗ ಕೊಟ್ಟಿದ್ದಾರೆ ಬೇರೆ ಕಡೆ.
ಗೋಡೆಯಲ್ಲಿದ್ದು
ಜಾಗ ಕೊಟ್ಟಿರು,
ಹಾಂ,
ಜಾಗ ಎಷ್ಟು? ಒಂದು ಕಾಲು,
1 ಗುಂಟೆ, 1.25 ಗುಂಟೆ,
ಒಂದು ಕಾಲು.
1.25 ಗಂಟೆ.
1.25 ಗುಂಟೆ ಕೊಟ್ಟರು
ಮೊನ್ನೆ ಅಷ್ಟೇ, ಮತ್ತೇನು ಕಟ್ಟುವಂಗಿಲ್ಲ ಅದು ಸೈಡಲ್ಲಿ ಇದು ಮಾಡುವಂಗಿಲ್ಲ.
ಹಾಂ
ಅಷ್ಟೇ. ಅಷ್ಟು ಬಿಟ್ಟ ಮೇಲೆ 1.20 MLA ಯಾವಾಗ ಬಂದಾಗ ಕೊಟ್ಟು ಹೋದವ, ಇದು ಬಿದ್ದ ದಿವಸ.
ಹಾಂ
ಆ ನಂತರದಲ್ಲಿ ಇಲ್ಲಿ ಜನ ಕೊಡ್ತಲ್ಲ, ಯಾರ್ಯಾರೋ ಹೊಡ್ಕೊ ತಿಂದರು, ನಮಗೆ ಸಿಕ್ಕಿಲ್ಲ.
ಹಾಂ
ಅದು ಅದು ಗೌರ್ಮೆಂಟ್
ನಾವಂದ್ರೆ ಆಸ್ಪತ್ರೆ ಒಳಗೆ ಉಳಿದ್ವಲ್ಲ,
ಹಾಂ
ರೊಕ್ಕ ಅಲ್ಲ, ಜನರು
ಅದು ಜನರು ಕೊಡ್ತಾ ಇತ್ತು.
ಹಾಂ,
ಕೊಟ್ಟದ್ದು,
ಆ ರೊಕ್ಕನೂ ನಮಗೆ ಸಿಕ್ಕಿಲ್ಲ,
ಏನು ಸಿಗಲಿಲ್ಲ ಹಾಗಾದರೆ.
ಗೌರ್ಮೆಂಟ್ ರೊಕ್ಕ ಅಲ್ಲ ಅದು.
ಏನು ಸಿಕ್ಕಿಲ್ಲ. ಹಾಂ ಹಾಂ,
ಅವರು ಲಕ್ಷ್ಮಣ್ ಆ್ಯಂಡ್ ಫ್ಯಾಮಿಲಿ, ಎರಡು ಮಕ್ಕಳು ಗಂಡ ಹೆಂಡತಿ ಹೋದರು ಅಲ್ವಾ?
ಹೌದ್ರು ಹೌದು,
ಈಗ ಅವ್ರದ್ದು 4 ಜನರದ್ದು ಬಾಡಿ ಸಿಕ್ತಾ?
ಬಾಡಿ ಸಿಕ್ಕಿದ್ದು
ಹಾಂ, ಬಾಡಿ ಸಿಕ್ಕಿದೆ.
4 ಜನರು ಸಿಕ್ತು.
ಹಾಂ,
ಸಿಕ್ಕಿದ್ದು ಅವರು
ಈಗ ಅವರ ಕುಟುಂಬದಲ್ಲಿ ಯಾರು ಉಳಿದ್ರು? ಯಾರು ಇಲ್ವಾ ಅವರಿಗೆ?
ಅವ್ರ ಮನೇಲಿ ಯಾರಿಲ್ಲ, ಅವ್ರು 4 ಮಂದಿ ಇದ್ದವರು ಇಲ್ಲಿ.
ಯಾರು ಅವ್ರ ಅಣ್ಣ ತಮ್ಮಂದಿರಿದ್ದಾರೆ, ಅವ್ರ ಅಣ್ಣ
4 ಜನ ಹೋದರು.
ಹಾಂ,
ಈಗ 4 ಪರಿಹಾರ
ತಮ್ಮಂದಿರಿದ್ದಾರೆ,
ಪರಿಹಾರ ಅವ್ರ ತಮ್ಮ ಅಣ್ಣ
ಅಣ್ಣ ತಮ್ಮಂದಿರಿದ್ದಾರೆ.
ಅವರಿಗೆ ಹೋಯಿತು.
ಅವ್ರಿಗೆ ಹೋಯ್ತು.
ಹಾಂ, ಜಗನ್ನಾಥ್ ಮತ್ತು ಲೋಕೇಶ್ ಅವರು ಇಬ್ಬರು ಕಾಣೆಯಾದವರು,
ಹಾಂ, ಕಣಿಗದು ಬಾಡಿ ಸಿಕ್ಕಿಲ್ಲ.
ಇಬ್ಬರು ಕಾಣಲ್ಲ, ಬಾಡಿ ಸಿಕ್ಕಲಿಲ್ಲ.
ಬಾಡಿ ಸಿಗಲಿಲ್ಲ.
ಹಾಂ,
ಈ ಮಣ್ಣಲ್ಲಿ
ಹಾಂ,
ಮಣ್ಣಲ್ಲಿರ್ಬೋದು.
ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ
ಅದು ಅದು ಆ ರೀತಿ ಆಗುತ್ತೆ.
ಅಲ್ವಾ?
ಹಾಂ, ಕೂಗುತ್ತು ಒಂದು 50 ಜನ ಸತ್ತಿರೋ ನನ್ನ ಉದ್ದೇಶ.
ಹಾಂ,
ಆ ನಮೂನಿ ಬೊಬ್ಬೆ ಬೀದು.
50 ಜನ.
ಹಾಂ, ಅಲ್ಲಿ ಗೌಜಿ ಅಷ್ಟು ದೊಡ್ಡ ಗೌಜಿ ಬೀಗಿದೆ ಅಲ್ಲಿ.
ಹಾಂ, ಆವಾಗ ಅಂದರೆ
ಹುಲಿಯಪ್ಪ ಮುದ್ದುಗೌಡರು ಅಲ್ಲೇ ಲಕ್ಷ್ಮಣ್ ಅವರ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾಯಿದ್ರು,
ಹಾಂ
ಹೌದೌದು
ವರ್ಕರ್ ಇವರು.
ಹ್ಞೂ, ಪ್ರತಿದಿನ ಹೋಗುವರು.
ಅಲ್ಲಿಗೆ ಪ್ರತಿದಿನ ಹೋಗೋರು. ಏನೋ ಹುಲಿಯಪ್ಪ ಮುದ್ದುಗೌಡ್ರೆ, ನಿಮಗೆ ಆಯುಷ್ಯ ಗಟ್ಟಿ ಇತ್ತು, ಇಲ್ಲ ಅಂತ ಹೇಳಿದ್ರೆ ನೋಡಿ ಇವತ್ತು ರಜೆ ಯಾಕೆ ಹಾಕಿದ್ರಿ ನೀವು?
ಹಾಂ, ಹೌದು.
ದೇವರು ನಿಮಗೇನೋ ಸೂಚನೆ ಕೊಟ್ಟಿರ್ಬೇಕು, ಇವತ್ತು ರಜೆ ಹಾಕಬೇಕು ನೀನು ಅಂತೇಳಿ ಅಲ್ವಾ?
ರಜೆ ನಮ್ಮ ಇದು. ಹಾಂ, ಹೌದು ಸರ್, ಹೌದು.
ಹೌದೌದು.
ಈ ಘಟನೆ ನಡೆದ ಮೇಲೆ ನಿಮಗೆ ಹೇಗೆ ಅನಿಸ್ತು? ಯಾಕಂತ ಹೇಳಿದ್ರೆ ನೀವು ಇಷ್ಟೆಲ್ಲ ನೋಡಿ ಇದೆಲ್ಲ ಆದಮೇಲೆ ಒಂಥರ ಶಾಕ್ ಆಗಲಿಲ್ವ ನಿಮಗೆ, ಇವತ್ತು ನಾನು ಹೋಗಿದ್ರೆ ಏನಾಗ್ತಿತ್ತು ಅಂತೇಳಿ?
ನಮಗೆ ಅದೇ ನಮಗೆ ಭಾರಿ ಇದಾಗಿದೆ, ನಮ್ಮ ದೇವರೇ ಉಳಿಸಿದೆ ಎಂಬುದಾಗಿದೆ.
ಹ್ಞೂ
ಅದು ನಮ್ಮ ಸ್ಟಾರ್, ಅದು ನಮ್ಮ ಅದೃಷ್ಟ.
ಹೌದು.
ಹಾಂ, ಅವತ್ತು ನಾನು ಕಾಯಂ 7 ಗಂಟೆಗೆ ಅಲ್ಲಿ ಅಂಗಡಿಗೆ ಕೆಲಸಕ್ಕೆ ಹೋಗುವನು ಇದೇ ಪಾತಿ ಒಳಗೆ.
ಲಕ್ಷ್ಮಣ್ ನಾಯ್ಕ ಅವರ ಅಂಗಡಿಗೆ ನೀವು?
ಹಾಂ
ಲಕ್ಷ್ಮಣ್ ನಾಯ್ಕರ ಅಂಗಡಿಗೆ.
ಹಾಂ
ಅದು ದೋಸೆ ಮತ್ತು ಊಟ ಕೊಡ್ತೀವಿ, ಚಹಾ ತಿಂಡಿ.
ಹಾಂ
9:15ಕ್ಕೆ.
ಹಾಂ ಹಾಂ
9:15ಕ್ಕೆ ಇಟ್ಕೊಳ್ಳುವ.
ಹಾಂ, 9:15.
9:15ಕ್ಕೆ ಒಳ್ಳೆ ಜನ ಬರುವ ಟೈಮ್ ಅಲ್ವಾ ಆಗ?
ಅದೇ ಅದೇ ಟೈಮೇ, ಅದೇ ಟೈಮ್.
ಒಳ್ಳೆಯ ಜನ ಬರುವ ಟೈಮ್ನಲ್ಲಿ ಅದು ಆ ಗುಡ್ಡೆ ಬಂತು.
ಒಂದು ನೋಡಿ, ಒಂದು ಲಾರಿ ನಿಲ್ಲುವ ಜಾಗ ನೋಡಿ, ಸಾಲಾಗಿ ಲಾರಿ ನಿಲ್ತವೆ ನೋಡಿ.
ಹಾಂ ಹೌದೌದು
ಅಲ್ಲಿ ನಿಮಗೆ ಲಾರಿ ಕಾಣ್ತಾ ಇದೆ ನೋಡಿ, ಓ ಅಲ್ಲಿ
ಅದೇ ಟೈಪ್ ನಿಲ್ತಿದೆ,
ಹೌದೌದು, ಅದೇ ಆ ಟೈಪ್.
ನೋಡಿ, ಈಗಲೂ ಅಲ್ಲಿ ಲಾರಿ
ಅದೇ ಟೈಪ್.
ಹಾಂ ಹೌದೌದೌದು.
ನಿಂತಿರುವಂಥದ್ದು ಕಾಣ್ತದೆ. ಈಗಲೂ ಲಾರಿಗಳು ನಿಲ್ತವೆ.
ಹ್ಞೂ
ಅದೇ ಥರ ಮುಂಚೆ ಇಲ್ಲಿ ಪಾರ್ಕಿಂಗ್, ಇಲ್ಲಿ ಕ್ಯಾಂಟೀನ್ ಮುಂದೆ ಪಾರ್ಕಿಂಗ್ ಆಗ್ತಿತ್ತು.
ಹಾಂ, ಅಲ್ಲೇ ನಿಲ್ತಿದ್ವು
ಹ್ಞೂ
ಬೆಳಿಗ್ಗೆ 9 ಕಾಲಕ್ಕೆ ಹೆಚ್ಚು ಜನ ತಿಂಡಿ ತಿನ್ನಲಿಕ್ಕೆ ಬರುವ ಟೈಮ್ ಅದು.
ಟೈಮ್ ಅದೇ.
ಟೈಮ್.
ಆ ಟೈಮಲ್ಲೇ ದುರಂತ ಆಗಿದೆ. ಯಾವ ಮಾಧ್ಯಮಗಳಲ್ಲಿ ಇದು ಬರಲಿಲ್ಲ, ಯಾಕಂದರೆ ಅದೊಂದು ರೀಸನ್ ಅಲ್ವಾ. 9 ಕಾಲಕ್ಕೆ ತಿಂಡಿ ತಿನ್ನುವ ಟೈಮ್, ತುಂಬ ಜನ ಸೇರಿರ್ತಾರೆ ಅಲ್ಲಿ.
ಹೌದೌದು ಹೌದು. ಅದು
ನಿಮ್ಮ ಪ್ರಕಾರ ಸರ್, ಬೆಳಿಗ್ಗೆ ಯಾವಾಗಲೂ ಎಷ್ಟು ಜನ ಇರ್ತಿದ್ರು ಅಲ್ಲಿ
ನಮ್ಮ ಪ್ರಕಾರ ಬೆಳಿಗ್ಗೆ ಒಂದು 25-30 ಮಂದಿ ಇರ್ಬೋದು.
ಬೆಳಿಗ್ಗೆ?
ಹಾಂ, ಗಿರಾಕಿ.
ಯಾವಾಗಲೂ ಗಿರಾಕಿಗಳು ಬರ್ತಾ ಇದ್ರು.
ಹಾಂ, ಹೌದು ಸರ್.
ಈಗ ನಿಮ್ಮ ಪ್ರಕಾರ ಇಲ್ಲಿ ಬರೀ ಲಾರಿಗಳು ಮಾತ್ರ ನಿಲ್ತಿದ್ವಾ, ಕಾರುಗಳು ಕೂಡ ನಿಲ್ತಿದ್ವಾ?
ಹಾಂ, ಹೀಗೆ
4 ಸಿಲಿಂಡರ್ ಗಾಡಿಗೆ ಎಷ್ಟು ಮಂದಿ ಇರೋರು ಹೇಳಿ? 8 ಜನ ಇರ್ತಾರೆ ಅವರು.
ಲಾರಿ ಮತ್ತು
8 ಜನ.
ಹಾಂ, ಡ್ರೈವರ್ ಕಿನ್ನರ್ ಕೂಡಿ 8 ಮಂದಿ ಇರ್ತಾರೆ ನೋಡಿ.
ಲಾರಿ ನಿಲ್ತಿದ್ವು. ಹೀಗೆ ಎಲ್ಲ ಯಾರಾದ್ರು ಪರಿಚಯ ಇದ್ದದ್ದು ಮಾತ್ರ ಟ್ಯಾಕ್ಸಿ ನಿಲ್ಲೋದು.
ಹ್ಞೂ
ಹೀಗೆ ಲಾರಿ ಜಾಸ್ತಿ ನಿಲ್ತೇವು, ಟ್ಯಾಕ್ಸಿ ಕಡಿಮೆ ಅಷ್ಟೇ.
ಹ್ಞೂ ನಿಮ್ಮ ಪ್ರಕಾರ ಇಲ್ಲೊಂದು ಎಷ್ಟು ಜನ ನಾಪತ್ತೆ ಆಗಿರ್ಬೋದು, ಎಷ್ಟು ಜನ ಜೀವ ಕಳ್ಕೊಂಡಿರ್ಬೋದು?
ಅಲ್ಲಿ 30-40 ಮಂದಿ ಇರ್ಬೋದು ಮಣ್ಣೊಳಗಿದ್ದಾರೆ.
ಒಂದು 30-40 ಜನ ಅಂತೂ ಗ್ಯಾರಂಟಿ ಸತ್ತು ಹೋಗಿರಲ್ಲಿ. ಹ್ಞೂ
ಅದು ಬಾಡಿ ಸಿಕ್ಕದವಷ್ಟೇ ಅವರು ಲೆಕ್ಕ ಕೊಟ್ಟಾರೆ,
ಹ್ಞೂ
ಅಲ್ಲಿ ಅಡುಗಾದ್ರೂ ಲೆಕ್ಕ ಕೊಡಲ್ಲ,
ಮಣ್ಣಡುಗಾದ್ದು ಏನೂ ಲೆಕ್ಕ ಕೊಡಲಿಲ್ಲ. ಅಷ್ಟು ಅನಾಹುತ ಆಗಿರ್ಬೋದು ಸದ್ಯ.
ಸುದ್ದಿನೇ ಬರಲ್ಲ, ಮಾತಾಡೋದಿಲ್ಲ, ಅದ್ರ ಬಗ್ಗೆ ಮಾತಾಡೋ ಹೆದರ್ಸ್ತೀರ ಅವರು. ಈಗ ನಾವು ಹೇಳಿದ್ರೆ ಬೇರೆಯವ್ರಿಗೆ ನಾವು ಕೇಳಿದ್ರೆ, ಏಯ್ ನೀನು ಜೈಲಿಗೆ ಹೋಗಿ ಮಾಡ್ಯಾನ ಯಾಕೆ ಹೇಳ್ತೀನಿ ಅಂತ ಕೇಳ್ತಾರೆ ಬೇರೆಯವರು.
ಅಷ್ಟು ಅನಾಹುತ ಆಗಿರ್ಬೋದು.
ಅವ್ರ ಹತ್ರ ಹಂಗೆ ಹೇಳಬಾರ್ದು, ನಿನ್ನ ಜೈಲಿಗೆ ತಗ ಹೋಗ್ತಾರೆ, ಹೆದರ್ಸ್ತೀರ.
ಇವಾಗ ನಾವು ಅಂದಾಜು, ನಮ್ಮ ಅಂದಾಜು ಪ್ರಕಾರ
ಹಾಗಾದ್ಮೇಲೆ ಏನು ಹೇಳೋಕತ್ತಿದೆ, ಅವ್ರು ನಮ್ಮ ಜನ ಹೆದರಿಕೆ ಜನ ಅಲ್ಲ, ಅವ್ರು ಮಾತಾಡೋದಿಲ್ಲ, ಅವರು ಹೆದರ್ಸ್ದೆ ಅವ್ರು ಯಾರೂ ಮಾತಾಡೋದಿಲ್ಲ.
ಹಾಗಿರ್ಬೋದು.
ಅಟ್ಟು ಇಲ್ಲಿ ಊರಲ್ಲಿ ಎಲ್ಲರಿಗೂ ಹೆದರ್ಸಾಗುತ್ತೆ ಅವರು, ಬೇರೆಯವರು.
ಇಲ್ಲ, ನಾವು ಅಂಗಡಿಗೆ ಹೋಗ್ತಿರ್ತೀವಲ್ಲ, ಅದು ನಮಗೆಲ್ಲ ಗೊತ್ತಿರ್ತಿದ್ದು ಗಿರಾಕಿ ಇಷ್ಟು ಟೈಮ್ಗೆ ಇಷ್ಟು ಇರ್ತಿದಂತೆ. ನಾವು ಕಾಯಂ ಒಂದು 10-15 ವರ್ಷ ನಾನು ಸರ್ವೀಸ್ ಅಂಗಡಿ ಒಳಗೆ.
ಅದೇ ಅಂಗಡಿ
ಹಾಂ,
ಅದೇ ಅಂಗಡಿಯಲ್ಲಿ ಬೆಳಿಗ್ಗೆ 8-7 ಗಂಟೆಗೆ ಹೋಗುವೆ.
ಲಕ್ಷ್ಮಣ್ಣವರ. ಹ್ಞೂ
7 ಗಂಟೆಗೆ ಹೋಗಿ 3 ಗಂಟೆಗೆ ನಾ ಮನೆಗೆ ಬರ್ತಿದ್ದೆ ಡೈಲಿ. ಆ ದಿವಸ ನನಗೆ ಹಳ್ಳ ಬಂದಿತ್ತಲ್ಲ, ನೀರು ಜಾಸ್ತಿ ಆಗಿತ್ತು, ಹರ್ತ ಬೀದಂತೆ ನಾನು ರಜೆ ಮಾಡಿದೆ ಗದ್ದೆ
ಹ್ಞೂ
ಮಳೆ ಬೀತ್ರಿ, ಮಳೆ ಬಿದ್ದು ಹೊಳೆ ನೀರು ಜಾಸ್ತಿ ಆಯ್ತು.
ಕೆಲಸಕ್ಕೆ. ಮಳೆ ಜೋರಾಗಿ.
ಜಾಸ್ತಿ ಆಯಿತು ಅಂತೇಳಿ, ನೀರು ಜಾಸ್ತಿ ಆಯಿತು ಅಂತ ನೀವು ಅವತ್ತು ಹೋಗಿರಲಿಲ್ಲ.
ಹಾಂ, ನಾನು ಹೋಗಿರಲಿಲ್ಲ, ರಜೆ ಮಾಡಿದೆ.
ಹಾಂ, ಹೋಗಲ್ಲ ಹೋಗಲ್ಲ.
ಓಕೆ.
ಆವಾಗ ಇದು ಸಂಗತಿ ಆಯಿತು. ಇದು ಗುಡ್ಡೆ ಬಂದು ಬಿದ್ದು, ಸ್ಟಾರ್ ಕಂಬಕ್ಕೆ ಹೊಡೆದು, ಅಂಗಡಿ ಮೇಲೆ ಬಿದ್ದು, ಎಲ್ಲ ಹೊಳೆಯಲ್ಲಿ ಬಂದು ಬ್ಲಾಸ್ಟ್ ಆಗಿಬಿಡ್ತು.
ಈಗ ನಿಜವಾದ ಉದ್ದೇಶ ಈಗ ಎಲ್ಲರೂ ಹೇಳಿದ ಹಾಗಾದ್ರೆ ಮಾಧ್ಯಮಗಳಲ್ಲಿ ಅವತ್ತು ಬಂದವು ಸುಳ್ಳು.
ಮಾಧ್ಯಮದವರು ಹೇಳಿದ್ದು ಸುಳ್ಳಾಗಿತ್ತು ಹಾಗಾದ್ರೆ. ಬರೇ ಬೆಟ್ಟ ಜರದಕ್ಕೆ ಬಂದು ಇಲ್ಲಿ
ಎಲ್ಲ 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 ಎಲ್ಲ
ಇಲ್ಲ ಇಲ್ಲ,
ಇದಾಗಿದ್ದಲ್ಲ.
ಇಲ್ಲ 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 ಇಲ್ಲ.
ಹಾಗತ್ತಲ್ಲ, ಹಾಗಲ್ಲಲ್ಲ.
ಇದೇ ನಾನು ಹೇಳಿ ನೋಡಿ, ನೀವು ಯಾರೇ ಸಿಲಿಂಡರ್ ಒಡಲ್ಲ ಅಂದ್ಕೊಂಡು ಯಾವ್ದು ಯಾವ್ರ ಮುಂದೆ ಕಾಯಿ ಇಡ್ತೀರಿ, ನಾನು ನೆಗಿತಿ ಒಡೆದಿದ್ದು ಒಡೆಲ್ಲ ಅಂತ ನೀವು ನೆಗಿಬೇಕು, ಒಬ್ಬರು ಮಾತಾಡೋದಿಲ್ಲ. ಯಾವ್ದು ಯಾವ್ರ ಬುಡದಲ್ಲಿ ತಗೊಂಡು ನಿಲ್ಲಿಸ್ತೀರಿ?
ಅಲ್ಲ, ಹಾಗಾದರೆ ಅಲ್ಲ,
ನಾನು ನೆಗಿತಿ ಒಡೆದಿದ್ದು ಸಿಲಿಂಡರ್ ಒಡೆದಿದ್ದು.
ಈಗ ಅಧಿಕಾರಿಗಳು ಅಲ್ಲನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇದ್ರ? ಅವ್ರೆಂತ ಹೇಳಿದ್ರ?
ಅಧಿಕಾರಿಗಳು ಎಲ್ಲಿ ಬೇರೆ ಹತ್ರ ಕೇಳೋದು, ಮುಂದೆ ಗಾಡಿ ಬಿಟ್ಕೊಂಡು ಹೋಗ್ಬಿಡೋದು.
ಹೀಗೆ ಅಲ್ಲಿ ಅಲ್ಲಿ ಸ್ಫೋಟ ಆಗದೇಗಿದ್ದರೆ, ಹಾಂ, ಅಲ್ಲ, ಅಲ್ಲಿ ಸ್ಫೋಟ ಆಗೋ ಸಲುವಾಗಿ ಅಲ್ವಾ ಇಲ್ಲಿ ಮಣ್ಣು ಬಂದು ಬಿದ್ದಿತ್ತು, ಮಣ್ಣು ಕಲ್ಲು.
ವೀರೇಂದ್ರ ಹೆಗಡೆಯವ್ರು ಬಂದಿರ, ವೀರೇಂದ್ರ ಹೆಗಡೆಯವ್ರು ಬಂದಿರ ಆವಾಗಿಲ್ಲಿ. ಇಲ್ಲಿ ಯಾರು ಮುಂದೆ ಹೋಗಿ ಕೊಡಲ್ಲ, ನಮಗೆ ಪೆಟ್ಟಾದವರು ಯಾರೂ ಮುಂದೆ ಹೋಗಲ್ಲ. ಯಾರೋ ಅಕಾಲಿ ಜನ ಎಲ್ಲಿಂದ ಬಂದವರು ಎಲ್ಲೋ ಹೊಕ್ಕೊಂಡು ಅವ್ರು ನಮಗೆ ಏನು ಸಿಗ್ದ ಮಾಡೋಕೆ ಹೋಗ್ಬಿಟ್ರು.
ನಮಗೆ ಕಾರಣ ಏನು, ಈ ಬ್ಲಾಸ್ಟ್ ಆಗೋ ಸಲುವಾಗಿ ಅಲ್ವಾ ಇಲ್ಲಿ ಬಂದು ಬಿದ್ದದ್ದು, ಈ ಸೈಡೆ ಅದು ಮಣ್ಣು ಕಲ್ಲು ಎಲ್ಲವ. ಎಲ್ಲರೂ ಯಾಕೆ ಬೀಳ್ತಿದ್ವು? ಅದು ಗುಡ್ಡೆ ಬಿದ್ದದ್ದು ಅಲ್ಲಿ ಬೀಳಬೇಕು, ಅಲ್ಲಿ ಗ್ಯಾಪ್ ಆಗಿದಲ್ಲ, ಅಷ್ಟು ಬಂದು ಇಲ್ಲಿ ಬಿದ್ದಿದೆ ನಡುಮಧ್ಯದಲ್ಲಿ.
ಅಲ್ಲಿ ಬೀಳ್ಬೇಕಲ್ರಿ, ಅಲ್ಲಿ ಮಣ್ಣು ತೆಗೆಲ್ಲ ಇದೆ, ಅಲ್ಲಿ ಮಣ್ಣ ಯಾರೂ ಕಿಟ್ಟಕ್ಕೆ ಹೋಗಲ್ಲ.
ಹಾಂ, ಕಾರಣ ಇದ್ದೇ ಅವರು ನೋಡಬೇಕು, ಸ್ವತಃ ಕಣ್ಣಲ್ಲಿ ನೋಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ.
ಆ ಮಣ್ಣನ್ನು ಆ ರೀತಿ ಅಲ್ಲಿ ಬಿದ್ದಿದೆಲ್ಲ, ಆ ಮಣ್ಣು ಧರೆಗೆ ಹಿಡಿದು ಉಳಿಬೇಕು.
ಹಾಂ, ಇದು ಸ್ಫೋಟ ಆದ ಅಥವಾ ಹಾಗೆ ಬಿದ್ದದ ಅನ್ಕಂಡು
ಹಾಂ
ಗುಡೆ ಕುಸಿದು ಬಂದ ಮಣ್ಣು ಆ ಧರೆಗೆ ನಿಂತಿರ್ಬೇಕಲ್ಲ,
ಹಾಂ ಹೌದು, ಅಲ್ಲಿಂದ ಅಲ್ಲಿಗೆ
ನಿಂತಿರಬೇಕು.
ಅಲ್ಲೇ
ಬೀಳ್ಬೇಕಿತ್ತು.
ಅಲ್ಲಿಂದ ಅರ್ಧ ಇವೆಲ್ಲ ನಮ್ಮ ಸೈಡ್ ಬಂತಲ್ಲ.
ಬೀಳ್ಬೇಕಲ್ಲ, ಇಲ್ಲಿ ಯಾಕೆ ಬಂದು ಬಿತ್ತು?
ಜಾಸ್ತಿ ಅಂದ್ರೆ ಅದು ಅವ್ರದ್ದು ಯಾರ್ದು ಲಕ್ಷ್ಮಣ್ ನಾಯಕ್ ಅವರ ಅಂಗಡಿಯವರೆಗೆ ಬರಬೇಕಿತ್ತು
ಹ್ಞೂ
ಹಾಂ
ಹಾಂ
ಫೈನಲ್. ಅದು
ಹಾಂ ಮುಗೀತು. ಆದ್ರೆ ಮಧ್ಯದಲ್ಲಿ ಯಾಕೆ ಬಂತು?
ಹೊಳೆಯನ್ನೆಲ್ಲ ಸೀಳ್ಕೊಂಡು ಅದು ಹೆಂಗೆ ಇಲ್ಲಿ ತನಕ
ಇಲ್ಲಿ ತನಕ ಬಂತು. ಈಗ ಹೆಸರು ಬಂತು ಯಾರ್ದು? ಸೀರೂರ್ದು.
ಹ್ಮ್
ಶಿರೂರು ಗುಡ್ಡ ಕುಸಿದಿ ಉಳುವರೆ ಹೋದತ್ತು.
ಹಾಂ, ಓಪನ್
ಹ್ಮ್
ಶಿರೂರು ಹೋಗಲ್ಲ,
ಉಳವರು,
ಹ್ಮ್
ಯಾರ್ದು ಕೇರಿ ಇಲ್ಲ, ಮನೆ ಇಲ್ಲ, ಏನಿಲ್ಲ ಅಲ್ಲಿ. ಸೀರೂರ್ದು ಇದೆಲ್ಲ ಸೀರೂರಿಂದ, ಶಿರೂರು ಎಲ್ಲ ದುಡ್ಡು ಅವರವರೇ ಜನರಿಗೆ ಒಪ್ಪ ಮಾಡ್ಕೊಂಡು ಒಕ್ಕೊಂಡು ಮಾಡ್ಕೊಂಡು ಇಲ್ಲಿ ಉಳುವರೆ ಸುದ್ದಿನೇ ಕೊಡಲ್ಲ.
ಏನೂ ಅಪಾಯ ಇಲ್ಲ.
ಅರ್ಜುನ ಇಲ್ಲಿ ಬಿದ್ದಾಗ ಲಾರಿ ಬಿದ್ದಾಗ ತುಂಬಾ ಹುಡುಕಾಡಿದ್ರು.
ಹೌದು ಹೌದು ಹೌದು, ಹಾಂ
ಆದ್ರೆ ನಮ್ಮ ಕನ್ನಡಿಗರನ್ನ ಯಾಕೆ ಸರ್ ನಿರ್ಲಕ್ಷ್ಯ ಮಾಡಿದ್ರು? ಯಾಕೆ ಅವರ ಬಾಡಿನ ಹುಡುಕ್ಲಿಕ್ಕೆ ಅವರಿಗೆ ಆಸಕ್ತಿ ಬರಲಿಲ್ಲ? ಇವರು ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರು.
ಮಾಡಿದ್ರು. ಹೌದು, ಇಲ್ಲಿ ಜನಗಳೇನಿಲ್ಲ, ಅರ್ಜುನ್ ಅಡಿಗ ಹೋಗಿ ಅರ್ಜುನ್ ಅಲ್ಲಿ ಇವನಂತೆ ಅವ್ರು ಹೇಳೋದು, ಇನ್ನೇ ಯಾಕೆ ಉಳಿವವ ಹಾಗೆ ಹಿಂಗೆ ಅಂತ ಹೇಳ್ತೀರಿ.
ಹ್ಮ್
ಆದರೆ ನಮ್ಮ ಈ ಜನ ಆವಾಗ ನಾನು ಹೋಗಿ ಅರ್ಜುನ್ ತೆಗೋ ದಿವಸ ಅಚ್ಚೆ ಸೈಡಿಗೆ ಹೋಗಿ ಅರ್ಜುನ್ ಬಾಡಿ ಗೀಡಿ ಎಲ್ಲ ನೋಡಿ, ಬಾಡಿ ಅಂದರೆ ಬಾಡಿ ಏನಿಲ್ಲ ಅಲ್ಲಿ,
ಹ್ಮ್ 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 ಹ್ಮ್
ಅಸ್ಥಿ
ಖಾಲಿ ಜಂಗ್ ಮಾತ್ರ ಇದ್ದು.
ಹ್ಮ್
ಪಂಜರ, ಅಸ್ಥಿ ಪಂಜರ.
ಹಾಂ, ಅವನ ಮ್ಯಾನ್ ಎತ್ತಿದವಾಗ ನೋಡಿ ನಾನು, ಅವ ಯಾರು ಮುಳ್ಕೋಗಿ ಬಂದವ?
ಹ್ಮ್ ಹ್ಮ್
ಹಾಂ, ಈಶ್ವರ್ ಮಲ್
ಈಶ್ವರ್ ಮಲ್ಪೆ.
ಹಾಂ, ಅವ ಮುಳ್ಕೋಗಿ ಬಂದವಾಗ ಅವ ಹೇಳಿನಂತೆ, ಅರ್ಜುನ್ ಗಾಡಿನೂ ಅಲ್ಲಿದೆ ಮತ್ತು ಸಿಲಿಂಡರ್ ಗಾಡಿನೂ ಅಲ್ಲಿದೆ ಅಂದಿನಂತೆ ಅವ. ಆವಾಗ ಅವನು ಓಡಿಸ್ಬಿಟ್ಟಿರ, ಅವನು ಎಲ್ಲಿ ಇಡ್ಲ ಹೋಗು ನೀನು ಅನ್ಕೊಂಡು. ಅವ ಎಲ್ಲಿ ಇವ ಇಲ್ಲಿ ಮುಳುಕ ಮುಳುಕ
ಅವ ನಿಜ ಹೇಳ್ತಿ ಅಂದ್ಕೊಂಡು ಅವನು ಮಟ್ಟಾಕಿರ.
ಅವ ನಿಜ ಹೇಳ್ತೆ ಅಂತೇಳಿ ಅವನೇ ಅದು ಇವ್ರಿಗೆ ತೋರಿಸ್ಕೊಟ್ಟಾಗ ಹೋತು, ಅರ್ಜುನ ಗಾಡಿ ಇಲ್ಲೇ ಇದೆ ಅಂದೆ. ಅದ್ರ ಮೇಲೆ ಇವ್ರು ತೆಗೆದು.
ನೀವೆಲ್ಲ ಆಗ ನೋಡಿದ್ರಿ, ಆಗ ಇಲ್ಲೇ
ಬೇರೆಯವ್ರು ಕರ್ಸ್ಕ ಬಂದು
ಹೌದು, ನಾವು ಮನೇಲಿ ನಾನು ಈ ಗಾಡಿ ತಕ ಆಚೆ ಹೋಗಿ ಅವ್ರು ತೆಗಿಬೇಕಾರೆ ಸ್ಟೇಜಿಗೆ ಹಾಕಿ ದಾರ ಹಾಕಿಟ್ಟಿದ್ರು ಎತ್ತು ದಿವಸ ಗಾಡಿ.
ಇದ್ರಿ? ಯಾಕೋಸ್ಕರ ಇದನ್ನು ಮಾಡ್ತಾ ಇದ್ರು ಅಂತ ನಿಮಗೆ ಅನಿಸ್ತು?
ಇದೇನು ನಮಗೆ ಹಿಂಗೆ ಮನಸ್ಸಿನಲ್ಲಿ ಇದೇನು ಅವ್ರದ್ದು ಕೇರಳದವ್ರದ್ದು ಸ್ವಲ್ಪ ಬಿಗುವಾಯಿತು, ಇಲ್ಲಿ ಯಾರು ಬಿಗು ಮಾಡುವವರಿಲ್ಲ, ಎಲ್ಲ ಅವ್ರ ಬದಿಗೆ,
ಇಲ್ಲಿ ಏನೋ ನಮ್ಮ ಕಡೆ ಯಾರು ಒಕ್ಕಟ್ಟಿಲ್ಲ, ಹೇಳುವರಿಲ್ಲ, ನೋಡುವರಿಲ್ಲ, ಕೇಳ.
ಯಾರು ಒಕ್ಕಟ್ಟಿಲ್ಲ, ಹೇಳುವರಿಲ್ಲ, ಕೇಳುವರಿಲ್ಲ.
ಉಳುವಾರೆ ಅನ್ನುವ ಜನರ ಬದುಕು ಏನು ಇಲ್ಲಿ ಸಂಸ್ಕೃತಿ ಏನು ಉಳುವರೆ ಜನಗಳದು?
ಹಾಂ, ಗದ್ದೆ ಇದು, ಭೂಮಿ ಇದು, ಎಲ್ಲ ಇದೆ ಅವರಿಗೆ. ಅದೇ ಮಾಡೋದು, ಅದೇ ಊಟ ಮಾಡಿ, ಅದೇ ತಿಂದು ಬದುಕೋದು. ಕೂಲಿ ಹೋಗ್ತಿರಲ್ಲ, ಕೂಲಿ ಕೆಲ್ಸಕ್ಕೆ ಹೋಗೋದು ಎಲ್ಲಿ ಮೇಲೆ ಘಟ್ಟ ಆ ಸೈಡಿಗೆ ಎಲ್ಲ ಪೂರ್ ಆ ಸೈಡಿಗೆ ಹೋಗ್ಬಿಡ್ತಾರೆ.
ಹ್ಞೂ
ಯಲ್ಲಾಪುರ ಸಿರ್ಸಿ ಭಟ್ರ ಮನೆಗೆ
ಈಗ ಹೋಗಿರೋರು ಇಲ್ಲ ಇಲ್ಲಿ ಭಟ್ರ ಮನೆಗೆ
ಹ್ಞೂ
ತೋಟದ ಕೆಲಸ.
ತೋಟದ ಕೆಲಸಕ್ಕೆ ಅವ್ರು ಹೋಗಿದ್ರು. ಇನ್ನು ಸುಗ್ಗಿ ಶಿವರಾತ್ರಿ ಆ ಟೈಮ್ ಬರ್ತಿರೋರು.
ಅವರು ಸೇಮ್ 4 ತಿಂಗಳು ಅಷ್ಟೇ ದುಡ್ತಾ,
ಹ್ಞೂ
ಹಾಂ, ದುಡ್ತಾ.
ಅದ್ರ ಮೇಲೆ ಊರ ಕಡೆನೆ.
ಮತ್ತೇನಿಲ್ಲ ಇಲ್ಲಿ, ಹೇಳುವವರಿಲ್ಲ ಕೇಳುವವರಿಲ್ಲ. ಇಲ್ಲಿ ಗದ್ದೆ ಏನು ಈ ಭತ್ತ ಇದೆಯಲ್ಲ ಭತ್ತ, ಈ ಭತ್ತ ಮಾಡಿ ನೋಡಿ ಕುತ್ರಿ ಮಾಡಿರೋ ಭತ್ತ, ಅದನ್ನು ಅಕ್ಕಿ ಮಾಡಿ ಜೀವನ ಮಾಡೋದು.
ನಮ್ಮದು ಕೆಲಸ ಇಲ್ಲ ಈಗ, ನಮ್ಮದು ಅಂಗಡಿಗೆ ಹೋಗುದಾಯ್ತಲ್ಲ.
ಅದೇನು 20 ರೂಪಾಯಿ ಕೆ ಜಿ ಭತ್ತ, ಅದರಲ್ಲಿ ಏನು ಲಾಭ? ಇಡೀ ಬೇಸಿಗೆ ಮೊಳಗಲ್ ದುಡ್ದು 1 ಕೆಜಿ 2 ಕೆಜಿ ಇಟ್ಟಿದೆ ಹೇಳಿ, ಆದ್ರೆ ಇಲ್ಲಿ ನೀರಿಲ್ಲ. ಅಡಿಕೆ ತೋಟ ಮಾಡುವ ಅಂದರೆ ಇಲ್ಲಿ ನೀರಿಲ್ಲ, ಅದಾಗೋದಿಲ್ಲ.
ಈ ನೀರನ್ನು ಬಳಸ್ಕೊಳ್ಳೋಕ್ಕಾಗಲ್ವಾ?
ಉಪ್ಪು ಅದು ನೆಡುವುದಿಲ್ಲ.
ಇದು ಉಪ್ಪು ನೀರು.
ಇದು ಉಪ್ಪು ನೀರಾ? ಇದು
ಹಾಂ, Gangavali, ಅದು Gangavali ನೀರು ಪಾಸ ಇಲ್ಲಿ.
ಹೌದು ಹೌದು ಹೌದು,
ಇದು ಸಿಹಿ ನೀರಲ್ಲ ಹಾಗಾದ್ರೆ.
ಸಿಹಿ ನೀರಿಲ್ಲ, ಉಪ್ಪು.
ಸಿಹಿ ನೀರಲ್ಲ, ಉಪ್ಪು ಉಪ್ಪು.
ಓಹೋ.
ಈಗ ಮಳೆಗಾಲದಲ್ಲಿ ಉಪ್ಪಿರ್ತದೆ, ಅಡ್ತಾಗ ಉಪ್ಪಿರ್ತದೆ. ಮೇಲೆ ಸಿಹಿ ನೀರಾದರೂ ಅಡ್ತಾಗ ಉಪ್ಪಿರ್ತದೆ.
ಈಗ ಇವರ ಮನೆಯನ್ನೊಮ್ಮೆ ನೋಡೋಣ. ನೋಡಿ, ಇದು ಗೌಡ್ರ ಮನೆ ಹೆಂಗಾಗಿದೆ.
ಏನಿಲ್ಲ, ಇಟ್ಟು ಬಿಟ್ಟ ಮೇಲೆ ಮತ್ತೆ ಏನಿಲ್ಲ ಇಲ್ಲಿ, ಎಲ್ಲ ಹೊಳೆಗೋತ್ತೆ.
ಹಾಂ, ಇಲ್ಲಿಂದ ಬಹುತೇಕ ಇಲ್ಲಿಂದ ಒಂದು 250 ಮೀಟರ್ ಇರ್ಬೋದು ಆ ಗುಡ್ಡಕ್ಕೆ. 250 ಮೀಟರ್ ಇರ್ಬೋದಲ್ಲ ಸರ್ ಇಲ್ಲಿಂದ? 250 ಮೀಟರ್, ಧಾರಾಳವಾಗಿ 250 ಮೀಟರ್ ಇದೆ ಆ ಬೆಟ್ಟ ಕುಸಿದ ಜಾಗಕ್ಕೂ ಉಳುವರೆಗೂ.
ಹಾಂ, ಅಟ್ಟಿ. ಹಾಂ
ನೋಡಿ, ಇದು ಇದಕ್ಕೆ ಅಂತ ಹೇಳೋ ಸರ್, ಕಾವಿ ಹಾಕಿದ್ದ ಅಡಿ, ಇದಕ್ಕೆ ಕಾವಿ, ಸಿಮೆಂಟ್ ಕಾವಿ ಅಲ್ವಾ?
ಹ್ಞೂ ಹಾಂ ಹಾಂ, ಹೌದು ಹೌದು ಹೌದು.
ಸಿಮೆಂಟ್ ಕಾವಿ ಹಾಕಿರುವಂತಹ. ಇದೇನಾಗಿತ್ತು ಸರ್?
ಸಿಮೆಂಟ್.
ರೂಮಾ?
ಹಾಂ, ಇದು ರೂಮು, ಇದು ಅದೊಂದು ರೂಮು,
ಇದೊಂದು ರೂಮ್
ಎಂಟ್ರೆನ್ಸ್ ಎಲ್ಲಿತ್ತು?
ಇದೇ ಬಾಗಿಲು.
ಈಗ ನೀವು ನಿಮ್ಮ ಚಿನ್ನ ಎಲ್ಲ ಹೋಯ್ತು ಅಂತ ಹೇಳಿದ್ರಿ, ಅದು ಹುಡುಕುವ ಪ್ರಯತ್ನ ಎಲ್ಲಿ ಸಿಗ್ಲಿಲ್ವಾ ನಿಮಗೆ?
ಹಾಂ, ಎಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ.
ಹುಡುಕಿದ್ರಾ?
ಹುಡುಕಾಗಿದ್ದು
ಹಾಂ,
ಹುಡುಕಾಗಿದೆ, ಎಲ್ಲೂ ಸಿಗಲಿಲ್ಲ.
ನಮ್ಮದೊಂದೇ ಚಿನ್ನ ಅಲ್ಲ, ನಮ್ಮ ದೇವ್ರದ್ದು ಚಿನ್ನ ಹೋಗಿದ್ದು, ದೇವ್ರದ್ದು ಚಿನ್ನ ಹೋಗಿದ್ದು.
ದೇವ್ರದ್ದು ಎಷ್ಟು ಗ್ರಾಮ್ ಚಿನ್ನ ಹೋಗಿದೆ ನಿಮ್ಮದು?
ನಮ್ಮದು ನಮ್ಮ ಹುಡುಗಿ ಇದೆಷ್ಟು 4, 5ನೇ ಇರಬೇಕದು.
ಎಷ್ಟು ತೊಲೆ.
ಹಾಂ, ಪವನ್ ಪವನ್,
ಹಾಂ, ತೊಲೆಯಲ್ಲ. ಹಾಂ ಹಾಂ, ಅದೇ ಕುತ್ತಿಗೆ ಮಾಡ್ತಾರಲ್ಲ
ರಾಮ್
ಹಾಂ ಹೌದು, ಹಾಂ ಪವನ್, 4-5 ಪವನು.
ಅದು. ಹಾಂ, ಆ ರೀತಿ ಹೋಗಿದ್ದು.
ಹಾಂ ಹಾಂ, ನಿಮ್ಮ ಮನೆ ಎಲ್ಲಿವರೆಗಿತ್ತು ಹಿಂದ್ಗಡೆ?
ಮತ್ತು ದೇವ್ರದ್ದು ಹೋಗಿದ್ದು. ಇಲ್ಲಿ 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 ಇಲ್ಲಿದೆ, ಇದು ಇದು.
ಲಾಸ್ಟ್ ಬೌಂಡ್ರಿ ಇದು.
ಲಾಸ್ಟ್ ಬೌಂಡ್ರಿ ಇದು.
ಹಾಂ,
ಹಾಂ, ಇಲ್ಲಿಗಿತ್ತು.
ಇಲ್ಲಿಗಿತ್ತು ಅದು ಬಿಡಿ, ಅದು ಹಿಂಗೆ ಸಾಲು ಮಾಡ್ತು ರೂಮು, ಊಟ ಗೀಟ ಮಾಡೋಕೆ, ನೀರು ಮೇಯ್ಲಿಕ್ಕೆ.
ಹಾಂ, ರೂಮ್. ಓಕೆ, ಟೈಲ್ಸ್ ಎಲ್ಲ ಹಾಕಿದ್ರ ಈ ಕಡೆಗೆ?
ಹೌದು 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 ಹೌದು.
ಟೈಲ್ಸ್ ಹಾಕಿದ್ರಿ. ಎಷ್ಟು ನಷ್ಟ ಆಯಿತು? ಒಂದು 10 ಲಕ್ಷ ಆಗ್ಬೋದಾ?
ಹತ್ತ ಬಂಗಾರ
ಜಾಸ್ತಿ ಆಯಿತಾ?
ಮನೆಗೆ ಅಷ್ಟೇ ಜಾಸ್ತಿ ಅದೇ
ಹಿಡಿದ್ರೆ 15 ಲಕ್ಷನೇ ಆಯಿತು ನಮ್ಮದು.
15 ಲಕ್ಷ ಹೋಯಿತು.
ಹಾಂ, 15.
ನೀವೇನು ಕೆಲಸ ಮಾಡು ಸರ್?
ನಾವು ಪಂಚಾಯತಲ್ಲಿದ್ದಾಗಿತ್ತು, ವಾಟರ್ ಮ್ಯಾನ್.
ವಾಟರ್ ಮ್ಯಾನ್,
ಹಾಂ,
ಈಗಿದಾಯ್ತು, ರಿಟೈರ್ಡ್ ಆಯ್ತು.
ಈಗ ರಿಟೈರ್ಡು.
ಹೌದೌದು.
ಅದು ಯಾರ ಮನೆ ಆಚೆದು?
ಅದು ಅಣ್ಣನ ಮನೆ.
ಅದು ನಮ್ಮ ಅಣ್ಣನ ಮನೆ.
ಇಲ್ಲಿ ಯಾವ ಥರದ ಅನಾಹುತ ಆಗಿದೆ ಸರ್ ಈ ಕಡೆ, ಈ ಭಾಗದಲ್ಲಿ?
ಈ ಬಾಗಿಲಲ್ಲಿ ಇದೇ ಬಾಗಿಲಲ್ಲಿ ಮುಂದೆ ಇದು ಮುಂದೆ ಮುಂದೆ ಆ ಬದಿ ಇಲ್ಲಲ್ಲ, ಇದಲ್ಲ ಬಾಗಿಲು.
ಹಾಂ ಹಾಂ, ಅಲ್ಲಿ ಮುಂದೆ ಆ
ಇದು ಅಡುಗೆ
ಹಾಂ
ಕಡೆಗೆ ಇದು ಕೋಣೆ.
ಕೋಣೆ.
ಹಾಂ, ಇದೇ ಬಾಗಿಲಾಗಿತ್ತು ಇದು.
ಓಕೆ, ಇದರ ಒಳಗಡೆ ಇದ್ದವರು ಡೆತ್ ಆಗಿದ್ದಲ್ಲ ಅವರು?
ಹ್ಞೂ ಹಾಂ, ಅದು ಒಬ್ಬಳಿದ್ದಿತ್ತು.
ಅವ್ರಿಗೆ ಗೊತ್ತಾಗ್ಲಿಲ್ವಾ ನೀವು ಓಡುವಾಗ ಅವರು ಓಡಲಿಲ್ಲ?
ಓ, ಅದು ಒಳಗೆ ಐತಲ್ರಿ.
ಹಾಂ
ನಾನು ಕೂವ ಹಾಕಿದೆ, ಬಾ ಹೊರಗೆ ಬಾ ಹೊರಗೆ ಬಾ ಅಂದೆ, ಕೇಳಿಲ್ಲ.
ಹಾಂ, ಕೇಳಲಿಲ್ಲ.
ಈ ಮನೆ ಸಮೇತ ಹೋಗಿದ್ದು, ಬಾಡಿ ಗೀಡಿ ಎಲ್ಲ ಒಂದೇ ಸಲ ಹೋಯ್ತು, ಹೊಳೆಗೆ ಹೋಯ್ತು ಅದು.
ಎಲ್ಲಿ ಹೊರಗೆ ಆಚೆಗೆ ನೀರಿಗೆ ನೀವು ನೋಡಿದ್ರಿ ಅದನ್ನು ಕಣ್ಣಾರೆ?
ಹೌದು, ಹೊಳೆಗೆ ಹೋಯ್ತು ಅದು. ಮತ್ತು ಸಿಲಿಂಡರ್ ಗಾಡಿ ಎರಡೂ ತೇಲಿ ಹೋಗಿದ್ದು. ಕಡೆಗೆ ಅದ್ರ ಒಳಗೆ ನನ್ನ ಅಣ್ಣ ಹೆಂಡತಿ ಅದ್ರ ಒಳಗೆ ಇದ್ದಿತ್ತು, ಮನೆ ಒಳಗಡೆ.
ಮನೆ ಒಳಗಡೆ ಕಿರ್ಚಿದ್ದೇನು ಕೇಳ್ತಾ ನಿಮಗೆ? ಏನು ಸುದ್ದೇ ಇಲ್ಲ.
ಏನಿಲ್ಲ. ಅದಕ್ಕೆ ಅದು ಕೇಳೋಕೆ ನಾವು ಅಲ್ಲಿ ಹೋಗಿಬಿದ್ವಲ್ಲ ಮೇಲೆ ಗುಡ್ಡೆಗೆ.
ಗುಡ್ಡೆಗೆ ಹೋದ್ರಲ್ಲ.
ಹಾಂ, ನಾವಿಲ್ಲಿ ನೋಡೋಕಿಲ್ಲ, ನಾನು ಅಲ್ಲಿ ಹೋಗ್ಬೇಕಂಡೆ ನೋಡ್ತೀನಿ, ಮನೆಗಿನೇ ಎಲ್ಲ ಹೋಗ್ಬಿಡ್ತಲ್ಲ ಅಂದು. ಅವ ನನ್ನ ಹುಡುಗಿ ಹಿಡ್ಕೊಂಡು ಮನೆಗಿನೇ ಎಲ್ಲ ಹೋಗ್ಬಿಡ್ತು, ನನ್ನ ಹೆಂಡತಿನೂ ಹೋಗ್ಬಿಡ್ತಾವ.
ಅಂದರೆ ನೀವು ಹೇಳೋ ಪ್ರಕಾರ ಈ ತೆಂಗಿನ ಮರದ ತುದಿಯಷ್ಟು ಎತ್ತರಕ್ಕೆ,
ತೆಂಗಿನ ಮರನ ಎತ್ತರದಲ್ಲಿ ಬಂದಿದ್ದು,
ಒಂದು
ಹಾಂ, ಈ ತೆಂಗಿನ ಮರದಿಂದ ಎತ್ತರ ಬಂದಿದೆ ನೀರು.
ಅದ್ರಕ್ಕಿಂತ ಎತ್ತರಕ್ಕೆ ಬಂದದ್ದು ನೀರು. ಇಲ್ಲಿ ನೀರು ಬೀಳಿಲ್ಲ, ನೀರು ಹೋಗಿ ಆ ಗುಡೆಗೆ ಬಿತ್ತು, ಗುಡೆಗೆ ಮೇಲೆ.
ಹಾಂ, ಮೇಲೆ ಗುಡ್ಡೆಗೆ.
ಹಾಂ, ಅದು ಮತ್ತೆ ಪರ್ವತ ಬಂತು ನೀರು.
ಒಬ್ಬ ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಅಲ್ಲಿ ಸ್ಫೋಟ
ಹಾಂ, ಅಷ್ಟು ದೂರ.
ವಾಪಸ್ ಹೋಗುವಾಗ ತಕ್ಕ
ಆಗಿ
ಹಾಂ, ಇದು
ಹೋತು ಅಷ್ಟು.
ವಾಪಸ್ ಹೋಗುವಾಗ ವಾಪಸ್ ತಗೊಂಡೋಗಿದೆ.
ಹಾಂ ತಕೊಂಡು ಹೋದತ್ತು.
ಫಾಸ್ಟ್ ಹೋಯ್ತಲ್ಲ ವಾಪಸ್ ಹೋಗುವಾಗ.
ಈಗ ಇದು ಕೋಡಿ ಇದೆಯಲ್ಲ, ನೀರು ಬೀಳೋ ಕೋಡಿ, ಬಂಗಾರ ಸಿಕ್ಕಲಿ ಅಂತ ಅದೆಲ್ಲ ಬಕ್ಷ ಆಗಿದ್ದು.
ಹೌದು.
ಅದು ಇಲ್ಲ, ಅದು ನೆಲ ಸಮಾನಾಗಿ ನಡೆದಾಡುವಂಗೆ ಆಗ್ಬಿಟ್ಟಿತ್ತು.
ಓಹೋ,
ಅಲ್ಲಿಂದ ಅಲ್ಲಿಗೆ ಅರ್ಲು ಸರಿ ಮುಚ್ಚೋಗ್ಬಿಟ್ಟಿದೆ ಅದು. ಏನಿಲ್ಲ, ಹಿಂಗೆ ಈ ರೀತಿಯಾಗಿದೆ ನಡೆದೋಕಾಗ್ತದೆ ಅಲ್ಲಿ. ಆಮೇಲೆ ಇಟೇಜಿ ತಂದು ಅವ್ರು ಕೂಡ ಹೇಳಿ ಅದೆಲ್ಲ ಬಕ್ಸಾಗಿದೆ. ಬಂಗಾರ ಹಿಂಗಾರ ಸಿಕ್ಕರೆ ಅಲ್ಲೇ ಆಗ್ತದಲ್ಲ, ನಮ್ಮದು ಅದೇ ಮನೆಯಲ್ಲ, ಅಲ್ಲೇ ಐತೆ ಬಂಗಾರ.
ಹಾಂ, ಎಂತ ನಿಮ್ಮ ಗೋಡ್ರೇಜಲ್ಲಿ ಇಟ್ಟಿದ್ರೆ ಏನು ಮಾಡಿದ್ರಿ?
ಇದೆ ಅದು ಆ ಲಾಸ್ಟ್ ಟಿಜೂರಿ
ಹಾಂ, ಟ್ರಿಜುರಿ ಟ್ರಿಜುರಿ
ಟಿಜೋರಿ ಇತ್ತು.
ಟಿಜೂರಿ ಸುಟ್ಕೇಸ್ ಎಲ್ಲ ಐತಲ್ಲಿ, ಯಾವುದೂ ಸಿಕ್ಕಿಲ್ಲ.
ಹಾಂ, ಯಾವುದು ಸಿಗಲಿಲ್ಲ ಅಲ್ಲ?
ಎಲ್ಲ ಕಾಗದ ಪತ್ರ ಎಲ್ಲ ಇದ್ದಿತ್ತು, ಎಲ್ಲ
ಹಾಂ ಹಾಂ, ಕಾಗದ ಪತ್ರ ಒಂದೂ ಸಿಕ್ಕಿಲ್ಲ ನೋಡಿ,
ಕಾಗದ ಪತ್ರ,
ಯಾವುದಿಲ್ಲ ಈಗೆಲ್ಲ ಹೊಸ.
ಪ್ರತಿಯೊಂದು ಕಾಗದ ಪತ್ರ ಯಾವುದು ಈ ಜಾಗದ್ದು.
ಜಾಗದ ಡಾಕ್ಯುಮೆಂಟ್ಸ್
ಮತ್ತು ನಮ್ಮದು ಬೇರೆ ಕೋರ್ಟಿಂದ ಗೀರ್ಟಿಂದ ಎಲ್ಲ ಇತ್ತು. ನಮ್ಮ ಅಜ್ಜಿ ಮನೆ ಕೋರ್ಟ್ನಲ್ಲಿ ನಡೀತಿತ್ತು, ಅದು ಆಯ್ತು.
ಎಲ್ಲ ಹೋಯ್ತು. ಹಾಂ, ಈಗ ಏನು ಮಾಡ್ತಾ ಇದ್ರಿ ನೀವು ಮತ್ತೆ ಅದಕ್ಕೆಲ್ಲ ಏನು ನಿಮಗೆ ಅದಕ್ಕೆ ಪರಿಹಾರ ಆಯಿತಾ ಅದೆಲ್ಲ?
ಜಜ್ಮೆಂಟ್ ಜಜ್ಮೆಂಟ್ ಯಾವುದು ಪರಿಹಾರ ಅಲ್ಲ, ಎಲ್ಲ ಹೋಗ್ಬಿಟ್ಟಿದಲ್ಲ, ಹೊಳೆಗೆ ಹೋಯ್ತು ಅಲ್ಲ.
ಎಲ್ಲ
ಹೇಳಾಗಿದ್ದು ನಮ್ಮದು ಹುಡುಗಿ ಸರ್ಟಿಫಿಕೇಟ್ ಮಾಡಿಕೊಟ್ರು, ಅದು B.Ed ಮುಗಿಸ್ಕೈ ಐತಲ್ಲ, ಅದಕ್ಕೆಲ್ಲ ಹೇಳ್ಕೊಂಡು.
ಹಾಗಾದರೆ ಇದೆಲ್ಲ ನಿಮ್ಮ ಸ್ವಂತ ಜಮೀನು ಈ ಭಾಗದ್ದು, ಇದೆಲ್ಲ ರೆಕಾರ್ಡ್ ಜಾಗಗಳು.
ಹೌದು, ಸ್ವಂತ ಜಮೀನು, ಹೌದು ಹೌದು.
ಈಗ ನಿಮ್ಮನ್ನು ಮಳೆಗಾಲ ಬರುವಾಗ ಇಲ್ಲಿಂದ ಹೋಗಿ ಅಂತ ಹೇಳ್ತಾರಾ?
ಮಳೆಗಾಲ ಬರ್ಬೇಕಾದ್ರೆ ನೀವೆಲ್ಲರೂ ಹೋಗೋಳಿ, ಜೀವ ತಪ್ಪಿಸ್ಕೊಳ್ಳಿ, ಈ ಜಾಗ ಬಿಡಬೇಕು.
ಖಾಲಿ ಖಾಲಿ
ಎಲ್ಲರೂ ಹೇಳ್ತಾರೆ ಈ ದುರಂತಕ್ಕೆ ಕಾರಣ ಆಗಿದ್ದು ಅವೈಜ್ಞಾನಿಕ ಕಾಮಗಾರಿ, ರಸ್ತೆಯನ್ನು ಅಗಲ ಮಾಡುವಾಗ ಗುಡ್ಡವನ್ನು ಒಟ್ಟಾರೆ ಕೊರೆದು ಇದನ್ನು ಇದು ಮಾಡಿ ಜನಗಳಿಗೆ ತೊಂದರೆ ಮಾಡಿದ್ರು ಅಂತ.
ಹಾಂ ಹಾಂ,
ನೀವೇನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಗುಡ ಕೊರಕೋ ಹತ್ತೇ ಇಲ್ಲ, ಅದು ಗುಡ ಹಾಗೆ ಬಂದತೆ ಬಿಟ್ಟರೆ ಗುಡ ಕೊರದ ಅನಾಹುತ ಆತ್ತಲ್ಲ ಅದು.
ಹಾಂ
ಅದು ಇಲ್ಲ, ಅಷ್ಟೆಲ್ಲ ಗುಡ ಇಲ್ಲ, ಎಷ್ಟೋ ವರ್ಷ ಕಾಲದಲ್ಲಿ ಆ ಗುಡ ಇದೆ,
ನೋಡಿ, ಅಲ್ಲೆಲ್ಲ ಕೊರ್ದಾರೆ, ಅಲ್ಲಿ ಕೊರ್ದಾರೆ, ಇಲ್ಲೇ ಗುಡ್ಡ ಬೀಳಲಿಲ್ಲ, ಅಲ್ಲಿ ಹೇಗೆ ಬಿತ್ತು?
ಹಾಂ,
ಅಲ್ಲೇ ಬಿತ್ತಂದ್ರೆ ಕಾರಣ ಏನಿದೆ ಅದಕ್ಕೆ?
ಏನು ಸರ್ ಕಾರಣ ನಿಮ್ಮ?
ಅದು ಕಾರಣ ಬೇರೆ ನಮ್ಮನೆ ಇರಬಹುದು, ಏನೋ ಒಂದು ಮೋಸ ಮಾಡಿ ಇರಬಹುದು ಅನಿಸ್ತೀನಿ ನನಗೆ.
ಹೇಗೆ ಮೋಸ ಸರ್?
ಅದೇ ಟೈಮಿಗೆ ಗುಡೆ ಕುಸಿದು ಬಿತ್ತೊಂದು ಮಾಡುವ, ಇಲ್ಲಾದರೆ 4 ಸಿಲಿಂಡರ್ ಗಾಡಿ ನೋಡಿ, ಅಂಥ ಸಿಲಿಂಡರ್ ಗಾಡಿ 4 ನಿಲ್ಸಿರಲ್ಲಿ.
ಹಾಂ, ಈಗ
ಹಾಂ.
1 2 3 4.
ಅಲ್ಲೇ ನಿಂತು ಲೈನ್ ಶೇರ್.
ಮೊದಲ ದಿವಸ 4 ಸಿಲಿಂಡರ್ ಗಾಡಿ ಅಲ್ಲಿ ನಿಂತಿದೆ. ಆ ನಂತರದಲ್ಲಿ ಗುಡೆ ಅದು ರಾತ್ರಿ ಹೋಗ್ಬೇಕಾಗಿತ್ತು, ರಾತ್ರಿ ಹೋಗಿಲ್ಲ. ಕರೆಕ್ಟ್ ಅದು 9:15ಕ್ಕೆ ಯಾಕೆ ಹೋಯ್ತು? ಇದೇ ರೋಡ್ ಮಾಡೋಕೆ ಬಂದಿತ್ರಲ್ಲ ಇವರು ರೋಡ್ ಮಾಡೋಕೆ ಬಂದರು, ಸರ್ವೆ ಮಾಡ್ತಾ ಇದ್ರು ಒಂದು ದಿವಸ. ನಾನು ಸಗಡಗೇರಿಯಿಂದ ಬರ್ಬೇಕಾರೆ ಸರ್ವೆ ಎಲ್ಲಿ ಮಾಡೋದು?
ಹಾಂ
ರೋಡ್ ಗಟ್ಟೆ ಸರ್ವೆ ಮಾಡಬೇಕಲ್ಲ, ಇಲ್ಲಿ ಇಟ್ಕೊಂಡು ಸರ್ವೆ ಅಲ್ಲಿ ಮಾಡ್ತಾ ಇವರು ಯಾಕಪ್ಪ ಹಿಂಗೆ ಮಾಡ್ತಾರೆ?
ಹಾಂ. ಯಾರು ಹೊಳೆಯಲ್ಲಿ?
ಹೊಳೆ ಆಚೆ ಗುಡೆ ಇದಕ್ಕೆಲ್ಲ ಸರ್ವೆ ಮಾಡ್ತಾ ಇವರು. ಆವಾಗ ನಂಗೆ ಡೌಟ್ ಬಂದಿದ್ದು, ಇವ್ರದ್ದು ಏನೋ ಒಂದು ಮೋಸ ಇರಬೇಕಿಲ್ಲಿ ಅಂದು.
ಏನು ಲಾಭ ಸರ್ ಅವರು ಅಲ್ಲಿ ಸರ್ವೆ ಮಾಡಿ ಏನು ಲಾಭ ಅವರಿಗೆ? ಲಾಭ ಏನು?
ಅವ್ರಿಗೆ ಯಾರು ಹೇಳ್ಕೊಡ್ಸ್ಕೊಂಡು ಮಾಡ್ಸಿರೇನು ಯಾರಿಗೂ ಲಿಂಕ್ ಗಿಂಕ್ ಮಾಡಿ ಹಿಂಗೆ
ಹಾಂ, ಅಲ್ಲಿ ಅಂಗಡಿ ಇರಲಿಕ್ಕಿಲ್ಲ, ಇಲ್ಲಿ ಮನೆ ಇರಲಿಕ್ಕಿಲ್ಲ,
ಮನೆ ಇರಲಿಕ್ಕಿಲ್ಲ ನೋಡಿ. ಅಲ್ಲೇ ಆದತ್ತು ಕತೆ. ಆ ಅಂಗಡಿ ಹೋಗಬೇಕು, ಈ ಮನೆ ಹೋಗ್ಬೇಕು.
ಓಪನ್ ಟು.
ಇದು ಯಾರಿಂದ ಮಾಡಿಸ್ತು? ಇದು ಸ್ವತಃ ಅದು ಗುಡೆ ಕುಸಿದು ಬಿತ್ತಲ್ಲ ಇದು. ಇದು
ಇದರಿಂದ ಏನೋ ನಿಮ್ಮ ಹತ್ರ ಯಾರೋ ಜಾಗ ಕೇಳಿದ್ರ ಮುಂಚೆ, ಈ ಜಾಗನ ಕೊಡಬೇಕು ಅಂತ ಏನಾದ್ರು ಕೇಳಿದ್ರ?
ನಮಗೆ ಜಾಗ ಕೇಳಿಲ್ಲ, ಯಾರು ಕೇಳಿಲ್ಲ ನಮ್ಗೆ ಕೂಡ ಜಾಗವ
ಮತ್ತು ಈ ಮನೆಯನ್ನು ಹೋಗಿಸಿ ಅವ್ರಿಗೆ ಏನು ಪ್ರಯೋಜನ
ಏನಂತ ಯಾರಿಗೆ ಗೊತ್ತು? ಇವ್ರ ಕುಲನ್ನೇ ನಾಶ ಮಾಡಿಬಿಡುವ, ಕಡೆಗೆ ಯಾರೂ ಬರೋದಿಲ್ಲ ಅಂತ ಹಿಂಗೆ ಮಾಡಿದರೆ ನನ್ನ ಪ್ಲ್ಯಾನು. ನನ್ನ ಮನಸ್ಸಿನಲ್ಲಿ ಆತ್ಮದಲ್ಲಿ ಹೊಡೋದು ಅದೇ.
ಸರ್? ಅಷ್ಟು ದೊಡ್ಡ ಗುಡ್ಡನ ಜರಿಸ್ಲಿಕ್ಕೆ ಆಗ್ತದೆ ಸರ್ ಯಾರಿಗಾದರೂ?
ಗುಡ್ಡ ಜರ್ಸತ್ತಲ್ರಿ, ಅದು ಸಿಲಿಂಡರ್ ಹೊಟ್ಟತ್ತು ಇಲ್ಲಿ. ಹಿಂಗಾಗುತ್ತೋ ಇಲ್ದ್ರೆ ನಮಗಿಲ್ಲಿ ಏನಾಗೋಲ್ಲ. ಗುಡ ಕೂಸಿದ್ ಬೀಳಲಿ ಹಾಳು ಬೀಳಲಿ ಅದು ಸಂಬಂಧ ಇಲ್ಲ ನಮಗೆ.
ಅಲ್ಲೇ ಗುಡ್ಡೆ ಕುಸಿದು ಬಿದ್ದರೆ ಆ ಹೊಳೆ ಸೈಡೇ ಹೊಳೆ ಅಂಚಿಗೆ ಬೀಳ್ತಿತ್ತಲ್ಲ.
ಹಿಂದೊಂದ್ಸಲ ನಾನು ಇಲ್ಲಿ ಕಂಬ ಹೋಗಿದ್ದೆ, ಇದೇ ಲೈನ್ ಕಂಬ ಕೇಳಿದ್ರು ನನ್ನ ಹತ್ರ, ಇಲ್ಲಿ ಕಂಬ ಲೈನ್ ಕೇಳಿದ್ರು, ಇಲ್ಲಿ ನಿಮ್ಮ ಜಾಗದಲ್ಲಿ ಕೊಡಿ ಅಂದೆ.
ಹ್ಞೂ
ಅದೇ ದೊಡ್ಡ ಲೈನ್.
ನಾನು ಕೊಡೋದಿಲ್ಲ ಅಂದೆ. ಇಲ್ಲ ಆದ್ರೆ ಹಂಗಾಗಿ ಸಿಕ್ಕಿನಿಲ್ಲ. ಇದು ಯಾವುದೋ ಕಾಲಕ್ಕೆ ಗುಡೆ ಇದು ಅಲ್ಲಿ ಗುಟು ಕುಟು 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 ಮಾಡ್ತಾ ಆಯರ್ ಬೇರೆ ಅಲ್ಲಿ
ಹ್ಞೂ
ಹಾಂ, ಅಯ್ಯರ್ ಬೇರು
ನಾಟಕ ಮಾಡ್ತಾ ಅಲ್ಲಿ ಕುಟುಕಡಿಸ್ತು ಕಲ್ಲ
ಹ್ಞೂ.
ಉಟ್ಕಳಿಸ್ತು, ಅಲ್ಲಿ ಕಲ್ಲು ಬಂಯಿತು, ಕಲ್ಲು
ಕುಟು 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 ಕುಟು.
ಎಷ್ಟು ದಿವಸ ಮುಂಚೆ?
ಬಂದು
ಅದು ಈ ಕಂಬ ಬೈತಲ್ಲ, ಲೈನ್ ಕಂಬ ಬೈತದು ಬಂದ ಟೈಮ್ದಲ್ಲಿ ಆದ ಕೆಲಸ ಇದು.
ಹಾಂ. ಹೋ ಹೋ, ಈ ಕಂಬ ಬಂದ ಟೈಮಲ್ಲಿ ಅಲ್ಲಿ ಕುಟು ಕುಟು ಮಾಡಿದರು.
ಹಾಕುದು ಹೊಸ್ದಾಗಿ ಹೊಸ್ದಾಗಿ
ನಾನು ಅವರು ಓಡಿಸ್ಬಿಟ್ನಲ್ಲ ಅಟು ಜನ, 17 ಜನ ಇದ್ರು.
ಹಾಂ.
ನಮ್ಮ ಜಾಗದಲ್ಲಿ ಯಾಕೆ ಹೊಂಡ ತೆಗೆದ್ರಿ ಅಂತ ಓಡಿಸಿದೆ ನಾನು.
ಓ, ನೀವು ಹೇಳೋ ಮಾತಲ್ಲಿ ನೋಡಿ, ಇವರು ಹೇಳ್ತಿರೋ ಬಹಳ ಗಂಭೀರವಾದಂತಹ ಒಂದು ಆರೋಪ.
ಹಾಂ
ಏನಂತ ಹೇಳಿದ್ರೆ ನೋಡಿ, ಅಲ್ಲೊಂದು ಕರೆಂಟದೊಂದು ವಿದ್ಯುತ್ ಲೈನ್ ಕಾಣ್ತಾ ಇದೆ, ಅದನ್ನು ಇಲ್ಲಿ ಹಾಕಬೇಕು ಅಂತ ಹೇಳಿದಾಗ ಇವರು ಅದನ್ನು ವಿರೋಧ ವ್ಯಕ್ತಪಡಿಸಿದರು. ಇದು ನನ್ನ ಜಾಗ, ನನ್ನ ಜಾಗದಲ್ಲಿ ನಾನು ಅವಕಾಶ ಕೊಡೋದಿಲ್ಲ ಅಂತ ಇವರು ಹೇಳಿದರು.
ಹಾಂ ಹಾಕೋದಿಲ್ಲ. ಹಾಂ,
ಆ ನಂತರ ಅದು ಸ್ವಲ್ಪ ದಿನ ಕಳೆದು ಆ ಇಲ್ಲಿ ಮಾಡಬೇಕಾದಂಥ ಟವರ್ನ
ಆ ಆ ಕಂಬ ಕೆಳಗಿಟ್ಟರು.
ಆ ಕಂಬ ಇದ್ರು
ಲಕ್ಷ್ಮಣನ ಅಂಗಡಿ ಐತಲ್ರಿ, ಹಾಂ,
ಲಕ್ಷ್ಮಣನವರ ಅಂಗಡಿ ಎದುರು ಅಲ್ಲಿ
ಅಲ್ಲಿ ಹಾಕುದು.
ಅಲ್ಲಿ ಹಾಕಿದ್ರು.
ಅಲ್ಲಿ ಹಾಕಿದ್ರು, ಕರೆಕ್ಟಾ?
ಅಲ್ಲಿ ಹಾಕಿ,
ಹಾಂ
ಹಾಂ.
ಹಾಂ ಸರಿ,
ಆವಾಗ ಆ ಗುಡ್ಡೆಗೆ ಪ್ರೆಷರ್ ಬಿದ್ದಿದೆ ಅಂತ ನೀವು ಹೇಳ್ತಾ ಇದ್ದೀರಿ, ಕರೆಕ್ಟಾ?
ಹೌದು ಹೌದು, ಹಾಂ.
ಹಾಂ
ಆವಾಗ ಇಲ್ಲಿಂದ ಎಲ್ಲಿ ಇಲ್ಲಿ ಕೊಡೋಕೆ ಹೋಗಿದ್ರು ಅವರು ಮೇಲೆ ಹೋಗ್ಬಿಟ್ರು ಸೀದಾ. ಇಲ್ಲಿ ಕಂಬಿ
ಹಾಂ
ಎಲ್ಲರೂ ಮೇಲೆ ಕಂಬ ನಿಲ್ಸಿರ,
ಹಾಕಲ್ಲ,
ಹಾಂ
ಇಲ್ಲಿ ಕಂಬ ಅಲ್ಲಿ ನಿಲ್ಸ್ಯಾರ ಮೇಲೆ
ಹಾಂ
ಇಲ್ಲಿ ಕಂಬ ನಿಲ್ಲಿಸಲ್ಲ, ಡೈರೆಕ್ಟ್ ಅವರು
ಮೇಲೆ ಆ ಕಂಬಗೆ ಆ ಕಂಬಗೆ ಟಚ್ ಮಾಡ್ಯಾರ.
ಹಾಂ
ಇಟೇಜಿ ತಂದು ಎಳೆದು ಆ ಕಂಬ ಹಿಂದಿನ ಕಂಬಗೆ ಹಾಕಿರೋರು.
ಹಾಂ
ಆ ಗುಡ್ಡೆ ಬಿದ್ದು ಆ ಗಾಡಿ ಆ ಕಂಬಗೆ ಹೊಡೀತು, ಕಂಬಕ್ಕೆ ಗಾಡಿ ಹೊಡ್ಕೊಂಡು ಹೊಳೆಗೆ ಬಿತ್ತು, ಹೊಳೆಗೆ ಬಿದ್ದ ಮೇಲೆ ಸ್ಫೋಟ ಅದು.
ಹಾಂ ಹಾಂ.
ಅದು ಬಿತ್ತಲ್ಲ ಸರಿಗೆ ಅದ್ರ ಮೇಲೆ.
ಹಾಂ ಹಾಂ,
ಅದರ ಮೇಲೆ ಸರಿಗೆ ಬಿತ್ತು
ಹಾಂ, ಆವಾಗ ಇದಾಗ ಚಕ್ ಗಟ್ಟ ಹೋಗಿ ಬೆಳಕು.
ಇಲ್ಲಿ ಸ್ವತಃ ನೋಡಿದವ್ರು ಅವರು.
ಬೆಂಕಿ.
ಹಾಂ,
ಹೌದು, ಬೆಂಕಿ. ನಾನು ನೋಡ್ದಂಗೆ ಯಾರೂ ನೋಡಲಿಲ್ಲ. ನಾನು ಹೇಳ್ತೀನಲ್ಲ, ನೀವು ಮಾಡಿ, ನಾನು ನೋಡ್ದಂಗೆ ಯಾವ ವ್ಯಕ್ತಿನೂ
ಪರ್ಫೆಕ್ಟ್ ನೋಡಿದವ್ರು ಇವರೇ, ನಮ್ಮ ಅಣ್ಣವ್ರೇ ಪರ್ಫೆಕ್ಟ್ ನೋಡಿದವ್ರು.
ನೀವು ನೋಡಿದಾಗೆ ಈ ದುರಂತವನ್ನು ಯಾರೂ ನೋಡಿಲ್ಲ.
ನೋಡಲಿಲ್ಲ, ಯಾರೂ ನೋಡಲಿಲ್ಲ.
ನೋಡಲಿಲ್ಲ,
ಅದು ಎಲ್ಲ ಹೊರಗೆ ನಿಲ್ತು ನೋಡ್ತು, ಏನೋ ಬಾಯಿಗೆ ಬಂದು ಹೇಳ್ತು.
ಹಾಂ.
ಹತ್ತಿರ ನೋಡಿದವ್ರು ಅಂದ್ರೆ ಇವರೇ.
ನಾನು ಹೇಳ್ತೀನಲ್ಲ, ಯಾವ ದೇವ್ರ ಮುಂದೆ ನಾನು ಕಾಯಿ ನೆಗಿಬೇಕು ಫಲವ. ನಾನು ನೋಡಿ, ನೀವು ನೆಗಿತೀರ ಬೇರೆಯವರು?
ಬೇರೆ ಯಾರು ನೆಗೀತಾರೆ ಹೆಂಗೆ? ಒಂದು ಫಲ ಇಡ್ತಿ, ಸಿಲಿಂಡರ್ ಹೊಟ್ಟು ತಲ್ಲ ಅಂತ ತೆಗಿಬೇಕು. ನಾನು ಸಿಲಿಂಡರ್ ಹೊಟ್ಟಿದಂದ್ರೆ ನೆಗೀತಿ, ಯಾವ ದೇವ್ರ ಮೇಲೆ ತಗೊಂಡು ಹೆಸರು ಇಟ್ಟೇನಾ ಕೇಳೋದು.
ಇನ್ನೂ ನಿಮ್ಮ ನೋವು ಮನಸ್ಸಲ್ಲಿ ಹಾಗೆ ಇದೆಯಲ್ಲ ಸರ್?
ಹಾಗೆ ಇದು. ಇಲ್ಲಿ ಯಾರು ನಮ್ಮ ಊರಿನಲ್ಲಿ ಯಾರ ಮನೆಯೂ ಅನಾಹುತ ಆಗಲ್ಲ.
ಸಿಲಿಂಡರ್ಗೆ ಬಾಡಿ ಇದಾಗೋದು.
ಪ್ರತಿಯೊಂದು ನಷ್ಟ ಆದ್ ನಂದು. ಈ ಉಳುವರೆ ಗ್ರಾಮದಲ್ಲಿ ನಷ್ಟ ಆದ್ ನಂದು, ಜಾಗ ನಂದು, ಬಾವಿ ನಂದು, ಬಂಗಾರ ನಂದು, ಮನೆ ನಂದು. ಮತ್ತೆ ಯಾರ್ದು ಹೋಗಿದ್ರಿ?
ಒಂದು ಬಾಡಿ ಹೋಯ್ತು.
ಗೌರ್ಮೆಂಟ್ನವ್ರು ಮನೆ ಕೊಡ್ತೀರಿ ಯಾರಿಗೆ? ಏನೂ ಆಗದಿದ್ದ ಅವ್ನು ನೆಲಗಟ್ಟು ಮಾಡಿ ಮನೆ ಕೊಟ್ರಿ ಈಗ ನಮ್ಮ ಕಂಪೌಂಡ್ನಲ್ಲಿ.
ಓ, ಎಲ್ಲ ಏನು ಆಗದವನಿಗೆ ಮನೆ, ನಿಮಗೆ ಮನೆ ಇಲ್ಲ.
ನಮಗೆ ಮನೆ ಇದು, ನಮಗೂ ಇದು, ನಮ್ಮದ್ರೆಲ್ಲ ಸೇರಿಸಿ ಒಂದು ಮನೆ. ಹೆಂಗಿದು ನೋಡಿ, ನಾವು ಹಿಂಗೆ ಮಾತಾಡ್ತೇವೆ ಅಂದ್ರೆ ನಮ್ಮ ಮನೆ ಯಾರು ಎಲ್ಲ ದೇಶ ನಾವು ಮಾತಾಡ್ಬಿಡುದೇ, ನಮಗೆ ಅದು ತಡ್ಕೊಳೋಕ್ಕಾಗುವುದಿಲ್ಲ. ನಾನು ಅದೇ, ನಾನು ಸತ್ತು ಹೋಗಿ ಹುಟ್ಟು ಬಂದು, ಸತ್ತು ಹೋಗಿ ಹುಟ್ಟು ಬಂದು ನಾನು ಏನೋ ದೇವ್ರ ಪುಣ್ಯಕ್ಕೆ ನಾ ಬದುಕಿ ಇಟ್ಟು ಹೇಳೋಕಾಗೆ ಬದುಕ ಇವನೇನ.
ಇದಿಷ್ಟು ಇಲ್ಲಿಯ ಒಂದು ನಿವಾಸಿಗಳ ಮಾತು. ಭಾಳ ನೋವಿದೆ ನೋಡಿ. ಘಟನೆಯಾಗಿ 1.5 ವರ್ಷ ಕಳೆದರೂ ಕೂಡ ಇಲ್ಲಿಯ ಜನಗಳ ಮನಸ್ಸಲ್ಲಿ ಎಷ್ಟು ಆ ನೋವಿದೆ, ಎಷ್ಟೊಂದು ಬೇಸರ ಇದೆ ಅನ್ನೋದನ್ನು ನಾವು ಮಾತುಗಳಲ್ಲಿ ಕೇಳಬಹುದು. ಜೊತೆಗೆ ಅವರು ಕಾರಣ ಕೊಟ್ಟಿದ್ದು ನನಗೆ ವಿಶೇಷ ಅನಿಸಿತು. ಬಹುತೇಕ ಇದು ಎಲ್ಲಿಯೂ ಇಲ್ಲದ ಒಂದು ಅವರು ರೀಸನನ್ನು ಕೊಟ್ಟರು. ಮತ್ತು ಅವರು ಪ್ರತ್ಯಕ್ಷದರ್ಶಿಗಳು, ಘಟನೆಯನ್ನು ಕಣ್ಣಾರೆ ಕಂಡವರು ಹೇಳ್ತಿರುವಂತಹ ಈ ಘಟನೆಯನ್ನು ನೀವು ಕೇಳಿದ ನಂತರ ಬಹುತೇಕ ಜನಗಳಿಗೆ ಇದೊಂಥರ ಮೈ ರೋಮಾಂಚನ ಆಗ್ಬೋದು. ಈ ಥರನೂ ನಡೀಬೋದಾ ಘಟನೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲೂ ಯಾವ ಥರನೂ ಬೇಕಾದ್ರೆ ನಡೀಬೋದು. ನೋಡಿ, ಶಿರೂರು ದುರಂತಕ್ಕೆ ಎಂಥ ದೊಡ್ಡ ಒಂದು ತಿರುವು ಸಿಗ್ತಾ ಇದೆ. ಇವರಿಬ್ಬರು ಹೇಳ್ತಾ ಇದ್ದಾರೆ, ಈ ಊರಿನವರು, ಈ ಮನೆ ಸರ್ವನಾಶ ಆಗಿರುವ ಮನೆಯ ಮಾಲೀಕರು ಹೇಳಿದ್ದು ಮಾತು. ಈ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.